Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ ಫ್ರೆಂಡ್ಸ್? ನಾನಂತೂ ಸೂಪರ್ ಡೂಪರ್ ಆಗಿ ರೆಡಿ ಆಗ್ಬಿಟ್ಟಿದ್ದೀನಿ. ಒಂದು ನಯನ ಮನೋಹರವಾದ ದೃಶ್ಯ ನೋಡ್ಕೊಬರೋಣ ಬನ್ನಿ ಫ್ರೆಂಡ್ಸ್.
ಯಾರಿಗೆ ಬೇಕು ಈ ಲೋಕ?
ಹೆಂಗ ಅನಿಸ್ತೈತೆ?
ಹೇಗಿದ್ದೆ ನಾನು, ಹೇಗಾಗೋಗ್ಬಿಟ್ಟೆ ನಾನು?
ನಮ್ದೇನಿಲ್ಲ, ಚಳಿಯ ಪಳಿಯ.
ಚಳಿ ಇಲ್ಲ. ಮತ್ತೆ ನೆನ್ನೆ ಯಾಕೆ ತೊಳೆದಿಲ್ಲ ರಾತ್ರಿ?
ರಾತ್ರಿ ಆಗಲ್ಲ.
ಒಂದಿನ ಅಲ್ಲ, ಹಂಗೆ ಅನಿಸ್ತೈತೆ. ದಿನ ತೊಳಿತಾ ಇರ್ತೀಯಲ್ಲ, ಇನ್ಮೇಲೆ ಅಡ್ಜಸ್ಟ್ ಆಗ್ತೈತೆ. ಯಾವ ಸ್ಮೈಲ್ ಕೊಟ್ರು ಇನ್ಮೇಲೆ ನಾವು ಮುಟ್ಟಲ್ಲೋ. ಇದು ನಿಮ್ಮ ವಂಶದ ಪಾತ್ರೆ
ಯಾಕಲೆ ಎಂತದು?
ಅಷ್ಟೇ. ನಿಮ್ಮವ್ವ ಆ ಬಾಕ್ಸ್ನ ಬಂದಾಗೆಲ್ಲ ಕೇಳ್ತೈತೆ, ಹುಣ್ಸೆಹಣ್ಣು ಕಳ್ಸ್ಕೊಟ್ಟಿರೋ ಬಾಕ್ಸ್ ಏನು ಮಾಡ್ದೆ ಏನು ಮಾಡ್ದೆ ಅಂತ.
ಬಿಸಾಕೆಂತದು? ಬಿಸಾಕಾಕ್ಲಿ.
ತೊಳೆಯೋಕ್ಕಾಗ್ಲಿಲ್ಲ ಅಂದ್ರೆ ಬಿಸಾಕ್ಬಿಡೋದು. ಪಾತ್ರೆಗಳು ಇನ್ನೂ ಅರ್ಧ ಐತೆ ಒಳಗೆ.
ನೋಡ್ಲ ನೀರು.
ಎತ್ಕೊಬತ್ತೀನಿ ನೀರು. ಬಾಗಲ್ ತೆಗಿ, ಬಾಗ್ಲು ಹಾಕ್ಕೊಂಡು ಯಾಕೆ ತೊಳಿತಾ ಇದ್ದಿ? ಇದು ಮಾನಮದಿ ಹೋಗೋ ವಿಷಯನಾ? ಹ್ಞೂ, ಮೈಂಟೈನು.
ಮೇಂಟೈನ್ ಮಾಡಬೇಕು.
ಆಹಾ, ಹಿಂಗಿರ್ತೈತೆ ಫ್ರೆಂಡ್ಸ್ ಗಂಡು ಮಕ್ಳ ಹತ್ರ. ಫ್ರೆಂಡ್ಸ್, ಅದು ನಾನು ತಗೊಂಡ್ನಲ್ಲ ಆಯುರ್ವೇದಿಕ್ ಮೆಡಿಸನು, ಅದು ಯಾಕೋ ನನಗೆ ನೆನ್ನೆ ವರ್ಕ್ ಆಗಿಲ್ಲ ಅನ್ನಿಸ್ತು. ನೆನ್ನೆ ಸಿಕ್ಕಾಪಟ್ಟೆ ಕಷ್ಟ ಆಗ್ಬಿಡ್ತು. ಮಲಗಿದ 2 ಗಂಟೆಗೆ ನೈಟು ಫುಲ್ಲು ಉಸಿರಾಡೋಕ್ಕಾಗ್ತಿಲ್ಲ ಹಂಗಿಂಗೆ. ಆ ಒಂದಿನ ಅಲ್ಲ, ಒನ್ ಟೈಮಲ್ಲ ತಗೊಂಡಿದ್ದು, ಅದಕ್ಕೆ ಇನ್ನೂ ಒಂದು 2-3 ದಿನ ತಗೊಂಡು ನಾವು ಟ್ರೈ ಮಾಡೋಣ ಅಂತ ನಾನು ಅನ್ಕೋತಾ ಇದ್ದೀನಿ ಫ್ರೆಂಡ್ಸ್. ಬೆಳಗ್ಗೆ ಸಂಜೆ 2 ಟೈಮ್ ತಗೋಬೇಕು. ಇವಾಗ ಅದನ್ನೇ ತಗೋಬೇಕು ನಾನು. ಅದಕ್ಕೂ ಮುಂಚೆ ಇಲ್ಲೊಂದು ರಾಶಿ ಪಾತ್ರೆಗಳೈತೆ, ಇದನ್ನೆಲ್ಲ ಬಿಟ್ಬಿಟ್ಟು ಹೋಗಿ ತೊಳೆದೈತೆ. ಇದನ್ನೆಲ್ಲ ಕೊಟ್ಬಿಟ್ಟು ಆಮೇಲೆ ಬರೋಣ ಫ್ರೆಂಡ್ಸ್. ಅಡುಗೆನೂ ಮಾಡಬೇಕು ಹಂಗೆ.
ಹ್ಞೂ.
ಈಗ ನಾನು ಮೆಡಿಸನ್ ತೊಗೊಳಕ್ಕೆ ಮೊದಲು ಬಿಸಿನೀರು ಕಾಯಿಸಿ ಸ್ವಲ್ಪ ಸೈಡ್ಗೆ ಎತ್ಕೋತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಅಡುಗೆ ನಾನು ಚಿತ್ರಾನ್ನ, ಪುಳಿಯೋಗರೆ, ಅದು ಇದು ಏನೇನೋ ನೆನಪಾಯ್ತು, ಅದು ಯಾವುದು ಮಾಡ್ತಾಯಿಲ್ಲ ಫ್ರೆಂಡ್ಸ್. ಯಾಕಂದರೆ ಇವತ್ತು ಹೊಸ ವರ್ಷಕ್ಕೆ ನಾಳೆ ಏನೇನೋ ಕೆಲಸ ಐತೆ ಫ್ರೆಂಡ್ಸ್ ನನಗೆ. ಅದೆಲ್ಲ ಮಾಡ್ಕೋಬೇಕಂದ್ರೆ ಮುದ್ದೆ ಇರ್ಬೇಕು ನನಗೆ ತಿನ್ನೋಕ್ಕೆ. ಅದಕ್ಕೆ ಇದು ಫ್ರೆಂಡ್ಸ್ ಮೊಳಕೆ ಹುರುಳಿಕಾಳು ಉಪ್ಸಾರು ಮಾಡ್ಬಿಡ್ತೀನಿ. ಅದು ಸಂಜೆ ತನಕ ಆಗ್ತೈತೆ, ಸಂಜೆನೂ ಅದೇ ಆಗ್ತೈತೆ. ಸಂಜೆ ಬೇರೆ ಪ್ಲಾನ್ ಐತೆ ಫ್ರೆಂಡ್ಸ್ ನಮಗೆ. ಅದು ಇದು ನೋಡೋಣ ಏನೇನು ಮಾಡ್ತೈತೆ ಅಂತ. ಅದಕ್ಕೆ ಇವಾಗ ಗುರುನು ಮಧ್ಯಾಹ್ನಕ್ಕೆ ಮೊಳಕೆ ಹುರುಳಿಕಾಳು ಉಪ್ಸಾರು ಮಾಡ್ತೀನಿ ಫ್ರೆಂಡ್ಸ್. ಬೇಗ ಆಗ್ತೈತೆ, ಅದಕ್ಕೆ ಇದನ್ನೇ ಮಾಡ್ತೀನಿ. ಇಷ್ಟು ತಗೊಂಡಿದ್ದೀನಿ. ಇದ್ರಲ್ಲಿ ನೀರು ಇವಾಗ ನಮಗೆ ಎಷ್ಟು ಬೇಕಷ್ಟು ಸೈಡಿಗೆ ತಗೊಂಡು ಆಮೇಲೆ ಮೊಳಕೆ ಹುರುಳಿಕಾಳು ಬೇಯಿಸಕ್ಕೆ ಹಾಕ್ತೀನಿ. ನೀವು ಹೇಳ್ಕೊಟ್ಟಿದ್ದಿಲ್ಲ ಫ್ರೆಂಡ್ಸ್ ಉಪ್ಸಾರಿಗೆ ಟಿಪ್ಪು, ಮೊಳಕೆ ಹುರುಳಿಕಾಳು ಜೊತೆಗೇನೆ ಸ್ವಲ್ಪ ಬೆಳ್ಳುಳ್ಳಿ ಜಜ್ಜಾಕ್ಬಿಟ್ಟು ವಿಸಿಲ್ ಬರ್ಸ್ಕೊಳ್ಳು, ಅದೇ ಟ್ರೈ ಮಾಡ್ತೀನಿ, ಸೂಪರ್ ಆಗಿರ್ತೈತೆ. ಓಕೆ ಫ್ರೆಂಡ್ಸ್, ಇವತ್ತು ಫುಲ್ ಡೇ ಏನೆಲ್ಲ ಆಗುತ್ತೆ ಅದೆಲ್ಲ ಶೇರ್ ಮಾಡ್ಕೊಳ್ತೀನಿ. ಹೊಸದಾಗಿ ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ, ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ಲ ಅಂತ ಕ್ಲಿಕ್ ಮಾಡಿ. ಈ ವಿಡಿಯೋ ಇಷ್ಟ ಆಯ್ತು ಅಂದರೆ ಹಿಂದಿನ ವೀಡಿಯೋಸ್ ಎಲ್ಲ ನೋಡಿ ಲೈಕ್ ಮಾಡಿ. ಡೈಲಿ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಾರೆ ಎಲ್ಲರಿಗೂ thank you so much friends. ಮತ್ತೊಮ್ಮೆ ಹೊಸ ವರ್ಷದ ಶುಭಾಶಯಗಳು ಫ್ರೆಂಡ್ಸ್. ಫುಲ್ ಜಾಲಿಯಾಗಿ ಏನಿರ್ತೈತೆ ಹೆಣ್ಮಕ್ಳಿಗೆ, ಡೈಲಿ ಪಾತ್ರೆ ತೊಳೆಯೋದು, ಅದೇ ಕಸ ಗುಡಿಸೋದು, ಅದೇ ದೇವ್ರ ಪೂಜೆ, ಅದೇ ಮನೆ ಒರೆಸೋದು, ಅದೇ ಮಕ್ಕಳು ಮರಿ, ಅದೇ ಟಿಫನ್ನು, ಅದೇ ಗಂಡ ಜೊತೆ ಜಗಳ, ಇದೇ ಇರ್ತದೆ. ಇದನ್ನೇ ಕಂಟಿನ್ಯೂ ಮಾಡೋಣ ಫ್ರೆಂಡ್ಸ್. ನೆಕ್ಸ್ಟ್ ವರ್ಷದಿಂದ ಇನ್ನೂ ಜೋಶಾಗಿ ಇನ್ನೂ ಜೋರಾಗಿ ಜಗಳ ಮಾಡೋಣ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ.
ಓಕೆ ಫ್ರೆಂಡ್ಸ್, ಅದು ವಿಸಿಲ್ ಬಂದರೆ ಆಫ್ ಮಾಡ್ಕೊಂಡು ಆಮೇಲೆ ಉಪ್ಸಾರು ತರಕ್ಕೆ ರೆಡಿ ಮಾಡ್ಕೋತೀನಿ. ಈಗ ನಮ್ಮ ಡ್ರಿಂಕ್ ಕುಡಿಯುವ ಸಮಯ. ಯಾವುದೆಲ್ಲಾದರೂ ಇಲ್ಲಿ ಹೆಲ್ತ್ ಕಡೆ ಗಮನ ಕೊಡ್ಬೇಕು ಫ್ರೆಂಡ್ಸ್. ನಾವಿನ್ನು ಒಂದು ಕ್ಯಾಪನ್ನು ಹಾಕ್ಕೊಂಡು ನೀಲಗಿರಿ ಸ್ವಲ್ಪ ರುಬ್ಬಿಟ್ಟು ಕೊಟ್ಟುಬಿಟ್ಟು ಅವ್ರೆ ಫ್ರೆಂಡ್ಸ್. ಇದು ಪಕ್ಕ ನೀಲಗಿರಿ ಸಹ ಆಯುರ್ವೇದಿಕ್ಕೆ ಫ್ರೆಂಡ್ಸ್. ಕಪ್ಪಗಾಗ್ಬಿಡ್ತೈತೆ ನೀರು.
ಅದೇ ಒಂಥರ ಕಷಾಯ ಕುಡಿಯೋ ಫೀಲ್ ಐತೆ ಫ್ರೆಂಡ್ಸ್, ಅಷ್ಟು ವಾಕ್ಲಿಕ್ಕೆ ಬರೋ ಥರ ಏನಿಲ್ಲ. ಈಗ ಆಯುರ್ವೇದಿಕ್ ಡ್ರಿಂಕ್ ಜೊತೆಗೆ ಪಾತ್ರೆ ಶಿವ ತೊಳಿತಾರೋದು ನೋಡ್ಕೊಂಡು ಕುಡಿಯೋಕೆ ಇನ್ನೂ ಮಜವಾಗಿರ್ತೈತೆ ಫ್ರೆಂಡ್ಸ್. ಅಲ್ಲೇ ಹೋಗ್ತೀನಿ.
ಮೇಡಮ್ ಆಗ್ಬಿಟ್ಟವಳೆ.
ಮೇಡಮ್ ಈ ಗಿಡಮ್ ಇಲ್ಲ, ಇನ್ಮೇಲೆ ನೀವು ಹೆಂಗೆ ನಿಮ್ಮ ಆರೋಗ್ಯದ ಕಡೆ ಗಮನ ಕೊಡ್ತಿದ್ರ ನಾವು ಹಂಗೆ. ನಂಗೆ ಗೊತ್ತು ಅರ್ಧಂಬರ್ಧ ತೊಳಿತಾ ಇದೆಯಾ, ನೀಟಾಗಿ ತೊಳಿತಾ ಇಲ್ಲ, ಇನ್ನೊಂದ್ಸಲ ತೊಳೆಯಕ್ಕೆ ಬಿಡಬಾರ್ದು ಅಂದ್ಬಿಟ್ಟು. ಆದ್ರೂ ಪರವಾಗಿಲ್ಲ, ಅಡ್ಜಸ್ಟ್ ಮಾಡ್ಕೋತೀನಿ. ಇನ್ನೊಂದ್ಸಲ ಹೌದು ಹೆಣ್ಮಕ್ಳ ಕೆಲಸನೂ ಕಷ್ಟ ಅಂತ ಒಪ್ಕೋಬೇಕು, ಇಲ್ಲ ನಿನಗೂ ನನ್ನ ಥರದೇ ಪ್ರಾಬ್ಲಮ್ ಬರಬೇಕು. ಇವೆರಡೇ ಟಾರ್ಗೆಟು.
ಬಿಸಿನೀರು ಕಾಯಿಸ್ತೀನಲ್ಲ, ಬಿಸಿನೀರು.
ಬಿಸಿನೀರು ಕಾಯಿಸಿ ತೊಳ್ಕೊತೀಯಾ?
ನೀರು ನಿನಗೆ.
ನನಗೆ ನಾವು ಇನ್ಮೇಲೆ ಬೆಳಗ್ಗೆ ಹೊತ್ತು ಪಾತ್ರೆ ತೊಳೆಯಲ್ಲ,
ಹ್ಞೂ, ಬಿಸಿನೀರು ಕಾಯಿಸ್ಕೊಡ್ತೀನಲ್ಲ,
ಬೇಡ, ನಾವು ನೀರೇ ಮುಟ್ಟಬಾರ್ದು ಇರೋ ಲೆಕ್ಕ.
ಬಿಸಿನೀರು ತೊಳಿಬೋದಲ್ಲ.
ಬಿಸಿನೀರಲ್ಲೂ ತೊಳೆಯಲ್ಲ ನೀರೇ. ಇವಾಗ ಬಿಸಿನೀರಲ್ಲಿ ಪಾತ್ರೆ ತೊಳ್ಬಿಟ್ಟು ಮನೆ ಒಳಗೆ ಹೋದೆ ಕೋಲ್ಡ್ ಆಗೇ ಆಗ್ತಿತ್ತಾನೆ ಬಾಡಿ. ಅದ್ರ ಬದಲು ಲೈಫ್ ಲಾಂಗ್ ನೀನೇ ಪಾತ್ರೆ ತೊಳ್ಬಿಡೋದು ಬೆಸ್ಟು.
ನಾಟಕ.
ನಾಟಕ. ರಾತ್ರಿ ಎಷ್ಟು ಗಂಟೆಗೆ ಮಲ್ಕೊಂಡೆಪ್ಪಿ ನಾನು? 2 ಗಂಟೆ ಗಂಟೆ ಕೆಮ್ಕೊಂಡಿಲ್ಲ, ಉಸಿರಾಡಕ್ಕಾಗ್ದಿರ
ಎನಿ ಟೈಮ್ ಇರ್ತದ? 20 ವರ್ಷ ಇರ್ತದ ಬೇಸಿಗೆಯಲ್ಲಿ?
ಕೋಲ್ಡ್ ವಾತಾವರಣದಲ್ಲಿ. ಬೇಸಿಗೆಯಲ್ಲಿ ನೋಡಬೇಕು ಈ ಸಲ,
ಯಾಕೆ ಗೊತ್ತಾಗಲ್ಲ
ಏನು ಗೊತ್ತಾಗಲ್ಲ.
ಬೇಸಿಗೆಯಲ್ಲಿ?
ಬೇಸಿಗೆನಲ್ಲಿ ಧೂಳಲ್ಲಿ ಏನಾದರೂ ಕ್ಲೀನ್ ಮಾಡಿದ್ರೆ ನನಗೆ ನಾರ್ಮಲ್ ಆಗಿ ಹಂಗೆ ಆಗ್ತೈತೆ.
ಹ್ಞೂ.
ಧೂಳು ಕೋಲ್ಡು ನನಗೆ ಆಗ್ತಾಯಿಲ್ಲ. ರಾತ್ರಿ ಎಷ್ಟು ಗಂಟೆಗೆ ಮಲಗಿದ್ ನಾನು ನೆನಪಾಯ್ತಾ? ಎಲ್ಲಪ್ಪ 10 ಗಂಟೆಗೆ ಗೊರಕೆ ಹೊಡ್ಕೊಂಡು ಬಿದ್ದಿರ್ತೀಯಾ? ಇನ್ಮೇಲೆ ಹೆಂಡ್ತಿ ಏನು ಮಾಡ್ತಾವಳೆ ಅಂದ್ಬಿಟ್ಟು ಎದ್ದು ನೋಡು ಮಧ್ಯರಾತ್ರಿನಲ್ಲಿ, ಅವಾಗ ಗೊತ್ತಾಗ್ತೈತೆ ಹೆಂಡ್ತಿ ಕಷ್ಟ ಏನು ಅಂತ. ಗೊತ್ತಾಯ್ತಾ ಹೆಂಗ್ ಬಂತು ನನಗೆ ಬ್ರೀತಿಂಗ್ ಪ್ರಾಬ್ಲಮ್ ಅಂತ?
ಆಯಾ ಊಟಂಗೆ ಇರ್ತಲ್ಲಿ.
ಹುಟ್ದಾಗಿಂದ ಆಯಿತು. ಇನ್ಮೇಲೆ ಪಾತ್ರೆ ನೀನೇ ತೊಳಿ.
ಅದೆಲ್ಲ ಹೆಂಗೆ ಇರ್ತದೆ.
ಎಲ್ಲ ಹೆಂಗಸ್ರಿಗೂ ಅಂದರೆ ಇದು ಕಾಮನ್ನು, ಚಳಿ ಜ್ವರ ಥರ. ಪಾಪ ಅನ್ಕೊಂಡ್ರೆ ಎಲ್ಲ ಹೆಂಗಸ್ರಿಗೂ ಕಾಮನ್ನು ಅಂತೈತೆ ಫ್ರೆಂಡ್ಸ್. ಅಂದರೆ ಇನ್ನೂ ಅಹಂಕಾರ ದುರಹಂಕಾರ ಕಮ್ಮಿ ಆಗಲಿಲ್ಲ ಅಂತ.
ಏ, ಈ ಕೆಲವ್ರಿಗೆಲ್ಲ ಇರ್ತದೆ ಹೇಳ.
ಹೌದು, ಹೆಣ್ಮಕ್ಳಿಗೆ ಇರ್ತೈತೆ ಅದು ಕಾಮನ್ ಅನ್ನೋ ಥರ ಹೇಳ್ತೀಯಲ್ಲ.
ಇಲ್ಲ, ಅವ್ರವ್ರು ಹೆಲ್ತ್ ಹಂಗೆ.
ಹಾಂ, ಅವ್ರವ್ರ ಕಷ್ಟ ಅವ್ರವ್ರಿಗೆ ಗೊತ್ತು. ನಿನ್ನ ಪಾತ್ರೆ ತೊಳ್ಬಿಟ್ಟು ವಾಷಿಂಗ್ ಮಿಷಿನ್ ನೀರು ಹಾಕು. ಮುದ್ದೆ ಬೇಯ್ತೈತೆ ಫ್ರೆಂಡ್ಸ್, ಮುದ್ದೆ ಕಟ್ಟಬೇಕು. ಇಲ್ಲಿ ಹುರುಳಿಕಾಳು ಒಂದು ವಿಸಿಲ್ ಬರ್ಸಿದ್ದೀನಿ, ಪರ್ಫೆಕ್ಟಾಗಿ ಬೆಂದೈತೆ. ಇಲ್ಲಿ ಉಪ್ಸಾರ್ಕೆಲ್ಲ ರೆಡಿ ಮಾಡಿದ್ದೀನಿ ಫ್ರೆಂಡ್ಸ್. ಇವಿಷ್ಟು ಹಾಕೋಬೇಕು. ಮೆಣಸಿನ್ಕಾಯಿ ಹುರ್ಕೊಂಡು, ಜೀರಿಗೆ ಮೆಣಸು, ಉಪ್ಪು, ಹುಣಸೆಹಣ್ಣು, ಬೆಳ್ಳುಳ್ಳಿ, ಬೇಯಿಸಿರೋ ಹುರುಳಿಕಾಳು, ಜೊತೆಗೆ ಕೊತ್ತಂಬರಿ ಸೊಪ್ಪು, ಇವಿಷ್ಟು ಹಾಕಿ ರುಬ್ಕೊಂಡ್ರೆ ಉಪ್ಸಾರು ಖಾರ ರೆಡಿ. ಬೇಗ ಬೇಗ ಅಡುಗೆ ಮಾಡಿದೆ ಫ್ರೆಂಡ್ಸ್. ಅಡುಗೆ ಮಾಡೋಕ್ಕೆ ಬಳಸಿರ್ತೀನಲ್ಲ ಪಾತ್ರೆಗಳನ್ನೆಲ್ಲ ಬೇರೆ ಪಾತ್ರೆಗೆ ಅಡುಗೆಗಳನ್ನ ಟ್ರಾನ್ಸ್ಫರ್ ಮಾಡಿಕೊಂಡು ಈ ಪಾತ್ರೆಗಳು ತೊಳೆಯಕ್ಕೆ ಹಾಕ್ಬಿಡೋಣ ಅಂದ್ಬಿಟ್ಟು ಅಷ್ಟು ಬೇಗ ಬಚಾವಾಗ್ಬಿಡ್ತು, ಎದ್ಬಿಟ್ಟೈತೆ.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ?
ಸೇಡಲ್ಲ ಫ್ರೆಂಡ್ಸ್, ಇದು ಹೆಂಡತಿ ಕಷ್ಟ ಅರ್ಥ ಆಗಬೇಕು ಅಂತ ಪ್ರಯತ್ನ ಅಷ್ಟೇ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಶಿವದು ಎಲ್ಲ ಕೆಲಸ ಮುಗಿತೀನಿ, ಕೆಲಸಕ್ಕೆ ಟೈಮ್ ಆಯಿತು. ಮುದ್ದೆ ಕಟ್ಟಾಕ್ಬಿಟ್ಟು ಕಳಿಸ್ತೀನಿ ಕೆಲಸಕ್ಕೆ. ಆಮೇಲೆ ನಂದೇ ಕೆಲಸ ಫ್ರೆಂಡ್ಸ್ ಫುಲ್ ಡೇ. ರಾತ್ರಿ 2 ಮೊಟ್ಟೆ ಇಟ್ಟಿದೆಯಲ್ಲ, ಅದನ್ನು ಬೇಯಿಸ್ಬಿಡು, ಉಪ್ಸಾರಿಗೆ ಚೆನ್ನಾಗಿರ್ತೈತೆ ಅಂತ ಅದನ್ನು ಮುಚ್ಚಿಟ್ಕೊಂಡಿದ್ದೆ ನಾನು. ಟಾಮು ಶಿವ ಕೆಲ್ಸಕ್ಕೆ ಹೋದ್ಮೇಲೆ ಆಮ್ಲೆಟ್ ಹಾಕೊಂಡು ತಿನ್ನೋಣ ಅಂತ ಅಂದ್ಬಿಟ್ಟು ಸರಿ ಅಂದ್ಬಿಟ್ಟು ಬಿಸಿನೀರು ಇಟ್ಬಿಟ್ಟು ಅರ್ಧ ಗಂಟೆ ಆಯ್ತಾ ಕುದಿಸ್ತಾ ಇದ್ದೀರಿ. ಮೊಟ್ಟೆ ಹಾಕ್ತೀರಾ, ಮೊಟ್ಟೆ ಹಾಕಿದ್ದೀರಿ ಅನ್ಕೊಂಡು.
ಗಂಡಪ್ಪ, ಮೊಟ್ಟೆ ಹಾಕೋದು ಮರ್ತು ಬಿಟ್ಟಿದ್ದೀನಿ, ಬರೀ ಬಿಸಿನೀರು ಕುದಿಸ್ತಾ ಬಿದ್ದಿದ್ದೀನಿ. ಅದಕ್ಕೆ ಆಮ್ಲೆಟ್ ಹಾಕ್ಬಿಡ್ಲ ಬೇಗ ಬೇಗ.
ಹ್ಞೂ,
ಬಟ್ಟೆ ಹಾಕೊಂಡು ಮರ್ತು ಬಿಟ್ಟೆ.
ಬಟ್ಟೆ ಒಗಿತಾ ಇದೆ, ಇಲ್ಲಿ ಒಗಿತಾ ಇದೆ ಬಟ್ಟೆ ಹಾಕಿ.
ರೀಲ್ಸ್ ನೋಡ್ತಾ ಇದ್ದೆ.
ಹಾಕು, ಆಮ್ಲೆಟ್ ಹಾಕ್ಬಿಡೋಗು.
ಅರ್ಧ ಗಂಟೆ ಅದು ಚೆನ್ನಾಗಿ ಕುದಿಲಿ, ಚೆನ್ನಾಗಿ ಬೇಯ್ಲಿ ಅಂದ್ಬಿಟ್ಟು. ಬೆಳಗ್ಗೆ ಬೆಳಗ್ಗೆ ಟಿಫನ್ಗಿಂತ ಇದೇ ಬೆಸ್ಟು.
ಒಳ್ಳೆ ಕಾಳು ಸಾರು.
ಹಾಫ್ ಆಮ್ಲೆಟ್, ಇನ್ನೊಂದು ಹಾಫಲ್ಲಿ ನಾನು ಟಾಮು ಶೇರ್ ಮಾಡ್ಕೋತೀವಿ. ನಿಂಬೆಹಣ್ಣು ಬೇಕಾ?
ಬಿಡು.
ಬೇಡ, ಸರೋಯ್ತಾ? ಬಟ್ಟೆಗಳೆಲ್ಲ ಒಗ್ದಿಟ್ಟಿದ್ದೀನಿ ಫ್ರೆಂಡ್ಸ್. ಹಿಂಡಿ ಒಣಗಾಕ್ಬೇಕು, ಒಣಗಾಕ್ಬಿಟ್ಟು ಊಟ ಮಾಡೋಣ ಅಂತ ಅನಿಸ್ತೈತೆ. ಬೇಡ ತಿನ್ಬಿಡೋಣ ಅಂತ ಅನಿಸ್ತೈತೆ. ತಿಂದರೆ ಒಣಗಕ್ಕ. ಇದೇನಾ ಫ್ರೆಂಡ್ಸ್ ಲೈಫು ನಮ್ಮ ಹೆಣ್ಮಕ್ಳದು? ಪ್ರಪಂಚದಲ್ಲಿ ಹೆಣ್ಮಕ್ಳು ಏನೇನೋ ಸಾಧನೆ ಮಾಡ್ಬೇಕು, ಅದು ಮಾಡ್ಬೇಕು, ಇದು ಮಾಡಬೇಕು. ನಂದು ತಿಂದ್ಬಿಟ್ಟು ಬಟ್ಟೆ ಒಣಗಾಕ್ಲ, ಒಣಗಾಕ್ಬಿಟ್ಟು ಬಟ್ಟೆ ತಿನ್ಲ, ಅಲ್ಲ ಒಣಗಾಕ್ಬಿಟ್ಟು ತಿನ್ಲ, ಈ ಥರ ಯೋಚನೆ ಫ್ರೆಂಡ್ಸ್ ನಂದು. ಓಕೆ ಫ್ರೆಂಡ್ಸ್, ತಿಂದೇ ಬಿಡ್ತೀನಿ. ಆಮ್ಲೆಟ್ ಆಗ್ಲಿಂದ ಕರೀತೆ ಬಾಬಾ ಅಂತ. ಇನ್ನೊಂದು ರೌಂಡ್ ಶಿವಣ್ಣ ನೀರು ಕುಡಿಯೋಕೆ ಬಂದಿದ್ದು ಫ್ರೆಂಡ್ಸ್. ಮಧ್ಯೆ ಮಧ್ಯದಲ್ಲಿ ಬಂತಂದ್ರೆ ಆಮ್ಲೆಟ್ ಕಂಡುಬಿಡ್ತದೆ, ಹಂಗೆ ಬಾಯಿಗೆ ಹಾಕೊಂಡು ಹೋಗ್ಬಿಡ್ತೈತೆ. ಅದಕ್ಕಾದ್ರೂ ಬೇಗ ಬೇಗ ತಿನ್ಬೇಕು. ಬೆಳಗ್ಗೆಯಿಂದ ಟಾಮು ಎಲ್ಲಿ ಅಂತ ನೋಡ್ತಿದ್ದೀರಾ ಫ್ರೆಂಡ್ಸ್? ಇಲ್ಲಿ 12 ಗಂಟೆಗೆ ಬಂದವನೇ. ಬೆಳಗ್ಗೆಯಿಂದ ಅಡ್ರೆಸ್ ಇಲ್ಲ. ಎಲ್ಲೋಗ್ತಾ ಇದೆ, ಎಲ್ಲ ಬರ್ತಾ ಇದೆ ಟಾಮ್ ನೀನು?
ಹೊಸ ವರ್ಷ ಪ್ಲಾನ್ ಮಾಡಕ್ ಹೋಗಿದ್ದೆ.
ಹೊಸ ವರ್ಷಕ್ಕೆ ಇವಂದೇ ದರ್ಬಾರ್ ಜೋರಾಗ್ಬಿಟ್ಟೈತೆ.
ಹೌದು.
ಊಟಕ್ಕೂ ಬಂದಿಲ್ಲ.
ಅದೇ ಹಾಲು ಅನ್ನ ಯಾರು ತಿಂತಾರೆ?
ಏನೋ ನಿಂದು ಹೊಸ ವರ್ಷಕ್ಕೆ ಫ್ರೆಂಡ್ಸ್ನೆಲ್ಲ ಪಾರ್ಟಿ ಕರೆಯಕ್ ಹೋಗಿದ್ದೇನೋ?
ಹೌದು.
ಅಷ್ಟು ದೊಡ್ಡ ಮನುಷ್ಯ ಆಗಿದ್ಯಾ ನೀನು?
ದೊಡ್ಡ ಮನುಷ್ಯರು ಮಾತ್ರನ ಪಾರ್ಟಿ ಮಾಡೋದು? ನಾನು ಮಾಡ್ತೀನಿ, ನಾನೇನ್ ಕಮ್ಮಿ?
ಇವಾಗಲೇ ಹಿಂಗ್ ಬಿದ್ದವನೆ, ಇನ್ ನೈಟ್ ಪಾರ್ಟಿ ಗಿರ್ಟಿ ಮಾಡಿದ್ರೆ ಇನ್ ಹೆಂಗ್ ಬಿದ್ದೋಗ್ತಾನೆ ಏನೋ ಗೊತ್ತಿಲ್ಲ.
ಹೌದು.
ಬೆಳಗ್ಗೆಯಿಂದ ಇವಾಗಲೇ ನೋಡ್ತಾರೆ ಫ್ರೆಂಡ್ಸ್ 12 ಗಂಟೆ. ಒಂದ್ ವಾರ ರೂಢಿ ತಪ್ಪೋಯ್ತಲ್ಲ, ಇಷ್ಟ ಬಂದಂಗೆ ಜೀವನನ ಚೇಂಜ್ ಮಾಡ್ಕೊಬಿಟ್ಟವನೆ.
ಯಾಕಾದ್ರೂ ಮನೆಗೆ ಬಂದ?
ಹೆಂಗ ಹೇಳಿದ್ ನಾನು ಮೊದ್ಲು ಫಸ್ಟು ಮನೇಲೇ ಇರ್ಬೇಕು, ತಿಂದುಂಬೇಕು, ಮಲಗ್ಬೇಕು, ತಿನ್ಬೇಕು, ಮಲಗ್ಬೇಕಂತ ಅಷ್ಟೇ ತಾನೇ ಹೇಳಿದ್ದು. ಸುತ್ತದೆಲ್ಲ ಅಭ್ಯಾಸ ಮಾಡ್ಕೊಂಡಿದೀಯಾ?
ಅಂದ್ರೆ ತಿಂದು ಮಲಗಿ ತಿಂದು ಮಲಗಿ ನಾನು ನಿನ್ ತರ ಡುಮ್ಮಿ ಆಗ್ಬೇಕು ಅಂತ ಹೇಳ್ತಾ ಇದೀಯಾ?
ಹೊಸ ವರ್ಷ ಅಂತ ಸುಮ್ಮನೆ ಬಿಡ್ತಾ ಇದ್ದೀನಿ.
ಇಲ್ಲ ಅಂದಿದ್ರೆ ಈಗಲೇ ಡಯಟ್ ಮಾಡಿ ಸಣ್ಣ ಆಗ್ಬಿಡ್ತಿದ್ದಾ?
ಅವನಿಗೆ ಒಂದ್ ವಾರ ಕೇಳೋರ್ ಮಾಡೋರು ಯಾರು ಇಲ್ವಲ್ಲ ಫ್ರೆಂಡ್ಸ್, ಅದಕ್ಕೆ ಅದ್ದಿ ತಪ್ಪುಟ್ಟವನೆ. ತಗೋ
ಎಷ್ಟೇ ಬೈದ್ರು ಪ್ರೀತಿಯಿಂದ ಬಿಸ್ಕೆಟ್ ಕೊಡ್ತೀಯಲ್ಲ, ಅದಕ್ಕೆ ನೀನಂದ್ರೆ ನನಗೆ ಜಾಸ್ತಿ ಇಷ್ಟ.
ಫ್ರೆಂಡ್ಸ್, ನಾನು ಬೆಳಗ್ಗೆನೆ ಬಟ್ಟೆ ಒಣಗಾಕೋತೀನಿ ಅಂತ ಕಾಯ್ತಾ ಇದ್ದೆ. ಅಷ್ಟೊಂದು ಶಿವ ಬಂದು ಹೇಳ್ತು, ಹಿಂಡಿ ಏನಾದರೂ ಒಣಗಾಕಿದ್ರೆ ಮತ್ತೆ 3 ಗಂಟೆ ರಾತ್ರಿವರೆಗೂ ಕೆಮ್ಕೊಂಡು ಸಿನ್ಕೊಂಡು ಇರ್ತೀಯಾ, ನಾನೇ ಬಂದು ಹಿಂಡ್ಕೊಡ್ತೀನಿ ಅಂತ. ಇವಾಗ ಸಾಯಂಕಾಲ ಬಂದಿದ್ದೆ ಫ್ರೆಂಡ್ಸ್, ಬಟ್ಟೆ ಹಿಂಡ್ತೈತೆ. ಬಟ್ಟೆ ಒಗ್ದಾಕ್ಬಿಟ್ಟು ಹಂಗೆ ಫ್ರೆಶ್ ಆಗ್ಬಿಟ್ಟು ಹೋಗಿ ಕೇಕ್ ತರೋಣ ಅಂತ ಫ್ರೆಂಡ್ಸ್. ಫುಲ್ ಖುಷಿಯಾಗಿದ್ದೀನಿ. ಯಾವ ಥರ ಕೇಕ್ ತರೋದು ಏನು ಏನು ಗೊತ್ತಿಲ್ಲ ಫ್ರೆಂಡ್ಸ್, ಹೋಗಿ ನೋಡೋಣ. ಶಿವನು ಕಟಿಂಗ್ ಮಾಡ್ಸ್ಕೊ ಬರಕ್ಕೆ ಹೋಗ್ತೈತೆ ಫ್ರೆಂಡ್ಸ್. ಅದಕ್ಕಿಂತ ಮೇನ್ ನಾನು ಫೇಸ್ ಪ್ಯಾಕ್ ಹಾಕ್ಬೇಕು ಫ್ರೆಂಡ್ಸ್. ಹೊಸ ವರ್ಷ ಅಂದ್ರೆ ಹೆಂಗಿರ್ಬೇಕು, ಹಂಗೆ ಪಳ ಪಳ ಹೊಳಿತಾ ಇರಬೇಕು. ಅದಕ್ಕೆ ಶಿವ ಬಟ್ಟೆ ಜಾಲ್ಸ್ಕೊಟ್ಬಿಟ್ಟು ಹೋಗ್ತೈತೆ ಫ್ರೆಂಡ್ಸ್. ನಾನು ಒಣಗಾಕ್ಬಿಟ್ಟು ಫೇಸ್ ಪ್ಯಾಕ್ ಕಡೆ ಹೋಗ್ತೀನಿ. ಆಮೇಲೆ ಇಬ್ರು ಕೇಕ್ ತರಕ್ಕೆ ಹೋಗ್ತೀವಿ ಫ್ರೆಂಡ್ಸ್, ರೆಡಿ ಆಗ್ಬಿಟ್ಟು.
ತಲೆ ಬುಡ ಯಾವ್ದು ಗೊತ್ತಾ?
<laughs> ಟಾಪಲ್ಲಿ ತಲೆ ಬುಡ ಗೊತ್ತಾಗಲ್ಲತ್ತೆ. ಹೆಣ್ಮಕ್ಳು ಬಟ್ಟೆ ಅಂದ್ರೇನೆ ಹಂಗೆ.
ಮಾತ್ರ ನಾನು ಕ್ಲೀನಾಗಿ ಜಾಲ್ಸ್ಕೊಡು, ಅದು ಇದು ಏನೂ ಕೇಳಲ್ಲ ಫ್ರೆಂಡ್ಸ್. ಬಟ್ಟೆ ಕ್ಲೀನ್ ಆದರೆ ಸಾಕು ಅನ್ಸ್ಬಿಟ್ಟೈತೆ. ನಾನು ಬರ್ತಾ ಬರ್ತಾ ಶಿವ ಥರ ಗಲೀಜಾಗ್ಬಿಟ್ಟೆ ಫ್ರೆಂಡ್ಸ್. ಹೆಂಗಾದ್ರೂ ಇರಲಿ ಹೆಂಗಾದ್ರೂ ಇರಲಿ ಅಂದ್ಬಿಟ್ಟು ಅಷ್ಟೇ ಫ್ರೆಂಡ್ಸ್. ಒಂದು ಸ್ವಲ್ಪ ದಿನ ಬೇಸಿಗೆ ಬರೋವರೆಗೂ ನಾನು ಗಲೀಜು ಗಲೀಜಾಗೇ ಇರ್ತೀನಿ, ಆಮೇಲೆ ನಾನು ಫುಲ್ ಕ್ಲೀನ್. ಬೇಗ ಬೇಗ ಹೊಸ ವರ್ಷ ಸ್ಟಾರ್ಟ್ ಮಾಡಿಬಿಟ್ರು ಎಲ್ಲರೂ.
ರಂಗೋಲಿ ಹಾಕಲ್ಲ,
ರಂಗೋಲಿ ಬೆಳಗ್ಗೆಗೆ ಹಾಕ್ತೀನಿ,
ನೈಟ್ ಹಾಕು.
ನೈಟೇ ಹಾಕ್ಲಾ?
ಮಾಡಿ
ಹೌದಲ್ಲ, ರಂಗೋಲಿ ಒಂದೈತಲ್ಲ ಫ್ರೆಂಡ್ಸ್. ನೈಟಲ್ಲಿ ಸಗಣಿ ಸಾರಿಸಿದ್ರೆ ನನಗೆ ಅದೇ ಪ್ರಾಬ್ಲಮ್ ಆಗ್ತೈತಲ್ಲ, ಅದಕ್ಕೆ ಯೋಚನೆ ಮಾಡ್ತಾ.
ಅಂತ ಗಂಜ ಹಂಗಾರ ಕೊಟ್ಟು
ಹೊಸ ವರ್ಷ ಅಂದ್ರೆ ಸಗಣಿ ಇರಲೇಬೇಕು ಬಾಗ್ಲಲ್ಲಿ, ರಂಗೋಲಿ ಹಾಕ್ಬೇಕಂದ್ರೆ ಹೆಂಗ್ ಫ್ರೆಂಡ್ಸ್? ವರ್ಷಕ್ಕೊಂದ್ಸಲ
ಈಗ ಕೈ ಹಾಕಂತ ಜಾಸ್ತಿ.
ಪರ್ಕೆನಲ್ಲಿ ಸಾರಿಸೋದು.
ಹ್ಞೂ, ಕೈ ಹಾಕೊಂಡು ಮಾಡ್ಕೊಂಡು ಎರ್ಚೋದು,
ಹೌದಲ್ಲ ಫ್ರೆಂಡ್ಸ್, ನಾನು ಬಾಗಲು ರಂಗೋಲಿನೇ ಮರ್ತ್ಬಿಟ್ಟಿದ್ದೀನಿ.
ಎರ್ಚ್ಬಿಟ್ಟು ಕಲ್ಸ್ಕೊಡ್ತೀನಿ, ಎರ್ಚ್ಬಿಡು ಪುರ್ಪುರ ಅಷ್ಟೇ.
ನಾನು ಹಂಗೆ ಮಾಡೋದು, ಆದರೆ ನಾನು ಸಗಣಿಲಿ ಜಾಸ್ತಿ ಹೊತ್ತು ಕುತ್ಕೋತೀನಲ್ಲ,
ಕುಡ್ಕೊತೀನಿ.
ಕುತ್ಕೊಂತಿನ್ನೋ ಸಾರಿಸ್ಕೊಡ್ತಿಲ್ಲ ಬಿಡು, ನೀನು ಇದೆಯಲ್ಲ. ಏ ಸೋಂಬೇರಿ ಟಾಮು, ಹೊಸ ವರ್ಷ ಎದ್ದೇಳು, ಹಬ್ಬ ಸ್ಟಾರ್ಟ್ ಮಾಡೋಣ,
ನಂದೇನಿದು ರಾತ್ರಿ 12 ಗಂಟೆಗೆ ಸ್ಟಾರ್ಟ್ ಆಗೋದು.
ಎದ್ದೇಳು ಬಾ. ಟಾಮು ಕಲರ್ ಕಲರ್ ನಾಟಿ ಕೋಳಿ, ಬಾಯಲ್ಲಂಗೆ ನೀರು ಬರ್ತೈತೆ.
ಥು, ನಿನ್ ಜನ್ಮಕ್ಕೆ ಹೋಗು.
ನಿನ್ ಗುಳಗಾಲ ಇಲ್ಲ, ಓಡೋ ಬಿಡು, ಓಡೋ ಬಿಡು.
ನನಗೋಸ್ಕರ ಕಾದಿರೋ ಸಗಣಿ. ಸಗಣಿ ಎತ್ಕೊಬಂದೆ ಫ್ರೆಂಡ್ಸ್. ಬಟ್ಟೆನೂ ಜಾಲ್ ಸಿಕ್ಕೈತೆ. ಒಂದು ಪ್ಲ್ಯಾನ್ ಮಾಡ್ತೀನಿ ಫ್ರೆಂಡ್ಸ್, ಇವಾಗ ನಾನು ಬಟ್ಟೆ ಎಲ್ಲ ನೀಟಾಗಿ ಒಣಗಾಕ್ಬಿಡ್ತೀನಿ, ಒತ್ತು ಮುಳುಗ್ತಾ ಬಂತು. ಆಮೇಲೆ ಬಾಗಿಲು ಸಾರಿಸ್ಬಿಟ್ಟು ಫೇಸ್ ಪ್ಯಾಕ್ ಹಾಕೊಂಡು ಡ್ರೈ ಆಗೋಷ್ಟರಲ್ಲಿ ರಂಗೋಲಿ ಹಾಕೋದು.
ಹಾಕಿ ಹಾಕಿ.
ನಾವು ಕೇಕ್ ತರಕ್ಕೆ ಎಷ್ಟು ಗಂಟೆಗೆ ಹೋಗೋದು?
ಹಾಂ, ಮೊದಲು ನೀರು ಕೊಂಡರೆ
ಓ ಶರ್ಟ್, ತುಂಬ ಲೇಟ್ ಆಗ್ತೈತೆ. ಬಟ್ಟೆಗಳೆಲ್ಲ ಕ್ಲೀನ್ ಆಯಿತು ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈಗ ನನ್ನ ಕೆಲಸ ಫೇಸ್ ಪ್ಯಾಕ್ ಹಾಕೊಂಡು ಬಾಗಿಲು ಸಾರಿಸೋದು ಫ್ರೆಂಡ್ಸ್. ಈಗ 4:45, 6 ಗಂಟೆ ಅಷ್ಟರಲ್ಲಿ ನಾನು ಫ್ರೆಶ್ ಆದರೆ ಶಿವ ಆಮೇಲೆ ಬಂದು ಫ್ರೆಶ್ ಆಗ್ತೈತಂತೆ. ಆದರೂ ಕೊನೆಗೆ ಪಾತ್ರೆಗಳು ತೊಳೆಯೋ ಟೈಮ್ ಬಂದೇ ಬಿಡ್ತು ಫ್ರೆಂಡ್ಸ್ ನನಗೆ. ಶಿವ ಆಗ್ಬಿಟ್ಟು ಹೋಗಿ ಸಲ್ಮಾನ್ ಖಾನ್ ಆಗ್ಬಿಟ್ಟು ವಾಪಸ್ ಬಪ್ಪಿ, ಕಟಿಂಗ್ ಶೇವಿಂಗ್ ಎಲ್ಲ ಮಾಡಿಸಿ. ಓಕೆ ಫ್ರೆಂಡ್ಸ್, ಈಗ ನಮ್ಮ ಸ್ಕಿನ್ ಕೇರ್ಗೆ ಬರ್ತಾ ಇದ್ದೀನಿ. ಮುಖ ನೀಟಾಗಿ ತೊಳ್ಕೊಂಡಿದ್ದೀನಿ ಫ್ರೆಂಡ್ಸ್. ಮನೇಲಿ ಏನಾಯ್ತು ಅದರಲ್ಲೇ ಇದು ಆರೆಂಜ್ ಸಿಪ್ಪೆ ಪುಡಿ ಫ್ರೆಂಡ್ಸ್, ಇದು ನನ್ನ ಫೇವ್ರೆಟ್ ಫೇಸ್ ಪ್ಯಾಕು, ಅದಕ್ಕೆ ಇದನ್ನು ಯೂಸ್ ಮಾಡ್ತೀನಿ. ನ್ಯಾಚುರಲ್ ಹೇರ್ ಪ್ಯಾಕ್ ಅಲ್ಲ, ಫೇಸ್ ಪ್ಯಾಕ್ 2 ಸ್ಪೂನ್ ಅಷ್ಟು ತೊಗೊಂಡಿದ್ದೀನಿ ಫ್ರೆಂಡ್ಸ್, ನಮ್ಮ ಫೇಸ್ಗೆ ತಕ್ಕಷ್ಟು. ಮೊಸರು ಹಾಲು ಹಾಕ್ಕೋಬೋದು ಫ್ರೆಂಡ್ಸ್, ಎರಡೂ ಇಲ್ಲ, ಹಾಗಾಗಿ ನಾವು ನೀರು ಹಾಕ್ಕೊಳ್ವಾ. ಚಿಟಿಕೆ ಅರಿಶಿನ. ಈ ಆರೆಂಜ್ ಸಿಪ್ಪೆನ ಒಣಗಿಸ್ಬಿಟ್ಟು ಫ್ರೆಂಡ್ಸ್ ಚೆನ್ನಾಗಿ ಮಿಕ್ಸಿಗೆ ಹಾಕಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಅದು ನಮ್ಮ ಬ್ಯೂಟಿ ಕೇರ್ಗೆ ಹೆಲ್ಪ್ ಆಗ್ತೈತೆ. ಆಮೇಲೆ ಸ್ವಲ್ಪ ಕಡಲೆ ಹಿಟ್ಟು, ಬರೀ ಆರೆಂಜ್ ಸಿಪ್ಪೆ ಪೌಡ್ರನ್ನೇ ಹಚ್ಕೊಂಡ್ರೆ ಅದು ಅಂಟ್ಕೊಳ್ಳಲ್ಲ ಫ್ರೆಂಡ್ಸ್, ಉದುರೋಗ್ತದೆ ಪುಡಿ ಪುಡಿಯಾಗಿ. ಅದಕ್ಕೆ 1 ಸ್ಪೂನಷ್ಟು ಕಡಲೆ ಹಿಟ್ಟು ಪುಡಿ.
ಆರೆಂಜ್ ಸಿಪ್ಪೆ ಪುಡಿ, ಅರಿಶಿನ ಒಂದು ಚಿಟಿಕೆ, ಕಡಲೆ ಪುಡಿ ಒಂದು ಸ್ಪೂನು, ಕಡಲೆ ಹಿಟ್ಟು ಪುಡಿ ಒಂದು ಸ್ಪೂನು, ಆಮೇಲೆ ರೋಸ್ ವಾಟ್ರು ಒಂದು ಸ್ಪೂನ್ ಅಷ್ಟು ಹಾಕೋತೀನಿ ಫ್ರೆಂಡ್ಸ್. ಓ ಫ್ರೆಂಡ್ಸ್, ರೋಸ್ ವಾಟ್ರ್ ಅಲ್ಲ ಇದು, ನೈಲ್ ಪಾಲಿಶ್ ರಿಮೂವರು. ರೋಸ್ ವಾಟ್ರ್ ಎಲ್ಲ ಹಾಕ್ಬಿಟ್ಟಿದ್ದೀನಿ ಫ್ರೆಂಡ್ಸ್. ರೋಸ್ ವಾಟ್ರ್ ಬಾಟ್ಲು ಎಲ್ಲ ಹಾಕ್ಬಿಟ್ಟಿದ್ದೀನಿ, ನೆನ್ನೆ ಕ್ಲೀನ್ ಮಾಡ್ಬೇಕಾದ್ರೆ ಸಿಗ್ತಾ ಇಲ್ಲ. Just miss, plastic surgery fix ಆಗಿಬಿಡೋದು.
Yes, yes.
Nail polish remover friends ಇದು ಬೇಡ, ಹಾಗಾಗಿ ನೀರು ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ಏನಾಯ್ತು ಅದು ಫ್ರೆಂಡ್ಸ್, ಕಡಲೆ ಹಿಟ್ಟಿದ್ರೆ ಬರೀ ಕಡಲೆ ಹಿಟ್ಟು ಅರಿಶಿನ ಹಾಕ್ಬಿಟ್ಟಿದ್ರೆ ನಾವು ಫೇಸ್ ಪ್ಯಾಕ್ ರೆಡಿ ಮಾಡ್ಕೋಬೋದು. ಇದು ನನ್ನ ಸ್ಕಿನ್ಗೆ ಸಖತ್ ಸೂಟ್ ಆಗಿರೋ face pack friends, my favourite face pack. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈಗ ಮುಖಕ್ಕೆ ಫೇಸ್ ಪ್ಯಾಕ್ ಹಾಕ್ಕೊಂಡು ಆಮೇಲೆ ಬಾಗಿಲಿಗೆ ಫೇಸ್ ಪ್ಯಾಕ್ ಹಾಕೋಕೆ ಹೊರಡಬೇಕು ಫ್ರೆಂಡ್ಸ್. ನಾನು ಇದನ್ನು ಹಚ್ಕೊಳ್ಳೋದು ಅಷ್ಟೇ ಫ್ರೆಂಡ್ಸ್, ಸೋ ಸಿಂಪಲ್. ಆರೆಂಜ್ ಸಿಪ್ಪೆ, ಆರೆಂಜ್ ತರ್ತಾ ಇದ್ದೀರಾ ಫ್ರೆಂಡ್ಸ್ ಮನೆಯಲ್ಲಿ, ಹಂಗಾರೆ ಅದ್ರ ಸಿಪ್ಪೆನ ವೇಸ್ಟ್ ಮಾಡಬೇಡ್ರಿ. ಒಣಗಿಸಿ ಪುಡಿ ಮಾಡಿ ಮುಖಕ್ಕೆ ಹಚ್ಕೊಳ್ಳಿ, ಬ್ಯೂಟಿ ನಿಮ್ಮದಾಗುತ್ತೆ. ವಾವ್, ಕಟಿಂಗ್ ಮಾಡಿಸ್ಕೋತೀನಿ ಅಂತ ಹೋಗಿ ಸೌಂಡ್ ಕೇಳಿಸ್ತೈತಲ್ಲ ಶಿವ, ಅದು ಇಲ್ಲೇನೆ ಕಟಿಂಗ್ ಶಾಪಿಂದ ಇಲ್ಲಿಗೆ ಸೌಂಡ್ ಕೇಳಿಸ್ತಾ ಇರ್ಬೋದೇನೋ, ವಾಕಿಂಗ್ ಸೌಂಡು ಕೇಳಿಸ್ತೈತೆ.
ರೈಟ್.
ಹಾಂ ಗಂಡಪ್ಪ ಕಟಿಂಗ್ ಮಾಡಿಸಿಲ್ಲ, ನಾನೇ ಕೇಕ್ ಸೆಲೆಕ್ಟ್ ಮಾಡಬೇಕು ಅಂತಿದ್ದೆ.
ನಾನು ನೋಡು.
ಓ ಶೆಟ್, ಇದೇನು ಕೇಕ್ ತಂದೆಪ್ಪ?
Chocolate cake.
Open ಮಾಡಿ ನೋಡೋಣ.
ಹ್ಞೂ, ಹಾಂ ಹಾಂ ಹಾಂ.
ಇದು ಕ್ಯೂರಿಯಾಸಿಟಿಗೆ
ಹಿಂಗೆ ಮಾಡಿ ಗೊತ್ತಾನೆ ಫ್ರಿಜ್ಜಲ್ಲಿ.
ಐಸ್ ಕೇಕಾ?
ಏನು ಕೇಕು ನೋಡಿಲ್ಲ.
ಇದು ಆಕ್ಚುಲಿ ಚೆನ್ನಾಗಿರೋದು.
ನಾವು ನೋಡಲೇಬೇಕು ಕ್ಯೂರಿಯಾಸಿಟಿ. ನಾನಾಗಿರೋ ಚೆನ್ನಾಗಿರೋ ಡಿಸೈನ್ ಸೆಲೆಕ್ಟ್ ಮಾಡ್ತಿದ್ದೆ. ಡೆಕೋರೇಷನ್ನೇ ಇಲ್ಲಲ್ಲಪ್ಪಿ.
happynewyear ಅಷ್ಟೇ.
ನಾನು ಹಿಂಗೆ ರೆಡಿ ಆಗ್ಬಿಟ್ಟು ಬರ್ತೀನಿ, ಇಬ್ರು ಹೋಗ್ತಾರ ನಾನು ಅಷ್ಟರಲ್ಲಿ. ಏನಪ್ಪ
ಏ, 1 ಕೆಜಿ ಸಿಗಲ್ಲ ಹೋಗು. ಎಲ್ಲ 2 ಕೆಜಿ, 1.5 ಕೆಜಿ.
ಅದು ಡೆಕೋರೇಷನ್ನೇ ಮಾಡಿಲ್ಲ ಅವಣ್ಣ ಸರಿಯಾಗಿ.
ಅಷ್ಟೇ ಮಾಡು. ಇನ್ನೂ ಅರ್ಧ ಕೆಜಿ ಹಾಕ್ತಾನೆ ಡೆಕೋರೇಷನ್ ಅಂದರೆ.
ಓ ಶೆಟ್, ನನ್ನ ಕನ್ಸೆಲ್ಲ ನುಚ್ಚು ನೂರಾಯ್ತು ಫ್ರೆಂಡ್ಸ್ ಹೊಸ ವರ್ಷದ ದಿನನೇನೆ. ಹೋಗ್ಲಿ ಬಿಡಿ, ಎತ್ತಿಕ್ಕೋ, ಇರುವೆ ಮುತ್ತೈತೆ, ಫ್ರಿಜ್ಜಲ್ಲೇ ಇಕ್ಬಿಡು. ಫಿಲಮ್ಗಳಲ್ಲಿ ಗೋಸ್ಟ್ ಮೇಕಪ್ ಹಿಂಗೆ ಮಾಡೋದು ಅಂತ ಅನ್ನಿಸ್ತಿದೆ friends. Okay friends, let's start ಬಾಗಲ್ ಸರ್ಸಿಂಗ್.
ಓಕೆ ಫ್ರೆಂಡ್ಸ್, ಬಾಗಿಲು ಒಣಗ್ತಾ ಇರಲಿ. ಅಷ್ಟರಲ್ಲಿ ಫೇಸ್ ಪ್ಯಾಕು ಚೆನ್ನಾಗಿ ಡ್ರೈ ಆಗೈತೆ ಫ್ರೆಂಡ್ಸ್. 20 ನಿಮಿಷ ಬಿಟ್ಟಿದ್ದೆ, ಸಾಕು ಇಷ್ಟು. ಫ್ರೆಶ್ ಆಗ್ಬಿಟ್ಟು ಬಂದು ಆಮೇಲೆ ರಂಗೋಲಿ ಹಾಕಕ್ಕೆ ಬರ್ತೀನಿ ಫ್ರೆಂಡ್ಸ್.
2,000 years later.
ಈಗ ನಾವು ನೋಡಲಿದ್ದೇವೆ ಸಲ್ಮಾನ್ ಖಾನನ್ನ.
ಯಾಕೆ?
ಏನಪ್ಪ ಹಿಂಗಿದ್ಯಾ?
ಹೆಂಗಿದೆ?
ಇನ್ಸ್ಪೆಕ್ಟರ್ ಥರ ಲುಕ್ ಐತೆ.
Sub inspector.
ಹಾ, ಏನಪ್ಪಿ ಅಂಕಲ್ ಥರ ಕಾಣಿಸ್ತಿದ್ಯಾ ದೇವರಾಣೆ.
ಅಂಡ್ರು
ಟವಲ್ಲು ನೀನು ಮುಟ್ಟಂಗಿಲ್ಲ ನಡಿ, ನಾನೇ ಕೊಡ್ತೀನಿ.
ಅಂಡ್ರು ಅಂಡ್ರು ತುಂಬ.
ಓಕೆ ಫ್ರೆಂಡ್ಸ್, ಬಾಗಿಲು ಒಣಗೈತೆ. ನಾವೀಗ ಶಿವನ ಸ್ನಾನ ಕಳಿಸ್ಬಿಟ್ಟು ರಂಗೋಲಿ ಹಾಕುವ. ನಾನು ಫ್ರೆಶ್ ಆಗಿ ಇನ್ನು ಮುಖಕ್ಕೆ ಏನೂ ಹಚ್ಚಿಲ್ಲ ಫ್ರೆಂಡ್ಸ್. ಇನ್ನು ಆಮೇಲೆ cakecutting ಗೆ ಮೇಕಪ್ ಮಾಡ್ಕೋಬೇಕಲ್ಲ, ಅದಕ್ಕೆ ಇವಾಗ ಮಾಡ್ಕೊಂಡ್ರೆ ಮೇಕಪ್ ಎಲ್ಲ ಹಾಳಾಗ್ಬಿಡ್ತೈತೆ ಅಂದ್ಬಿಟ್ಟು ಈಗ ನಾನು ರಂಗೋಲಿ ಹಾಕ್ತೀನಿ ಫ್ರೆಂಡ್ಸ್. ಅದಕ್ಕೂ ಮುಂಚೆ ಸೊಂದಿಗೊಂದಿಲಿ ರಂಗೋಲಿ ಪುಡಿ ಇಲ್ಲೇ ಐತೆ, ಸ್ವಲ್ಪ ಕಲರ್ಸ್ ಐತೆ ಫ್ರೆಂಡ್ಸ್, ಇದರಲ್ಲೇ ಮ್ಯಾನೇಜ್ ಮಾಡಬೇಕು. ಪ್ರತಿ ಹಬ್ಬದಲ್ಲೂ ಸ್ಪೆಷಲ್ ದಿನಗಳಲ್ಲೂ ನಾನು ಕಲರ್ ರಂಗೋಲಿ ಹಾಕ್ಬೇಕಾದ್ರೆ ಸ್ವಲ್ಪ ದೊಡ್ಡದೇ ಹಾಕ್ತೀನಿ ಫ್ರೆಂಡ್ಸ್. ಆದರೆ ಇವತ್ತು ನಾನು ಪುಟಾಣಿ ರಂಗೋಲಿ ಹಾಕ್ತಾ ಇದ್ದೀನಿ. ಯಾಕಂದರೆ ಸಗಣಿನಲ್ಲಿ ಜಾಸ್ತಿ ಹೊತ್ತು ಕೂತ್ಕೊಂಡ್ರೆ ಶೀತ ಜಾಸ್ತಿ ಆಗ್ಬಿಡ್ತೈತೆ ಅಂದ್ಬಿಟ್ಟು ಒಂದು ಕ್ಯಾಪ್ ಇಟ್ಕೊಂಡು ಅದನ್ನು ರೌಂಡ್ ಹಾಕ್ಕೊಂಡು ಮಧ್ಯೆ ಕಲರ್ ಹಾಕ್ಕೊಳ್ತಾ ಇದ್ದೀನಿ. ಫಸ್ಟು ಕಲರಿಂದನೇ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಬಗ್ಗಿ ಎಲ್ಲ ಹಾಕಿ ಕಷ್ಟ ಆಗಬಾರ್ದು ಅಂತ ಅಂದ್ಬಿಟ್ಟು ಅಲ್ಲಲ್ಲೇ ಕಲರ್ ಹಾಕ್ಕೊಳ್ತಾ ಇದ್ದೀನಿ. ಕೊನೆಗೂ 2026ಕ್ಕೆ ಕಾಲಿಟ್ಬಿಟ್ವಿ ಫ್ರೆಂಡ್ಸ್. ಆದರೆ ಎಲ್ಲರೂ ಅನ್ಕೋತಾರೆ, ಕೆಲವರು 2025ರಲ್ಲಿ ಏನೂ ಮಾಡ್ಕೊಂಡಿಲ್ಲ, ಅದು ವರ್ಸ್ಟು, ಈ ವರ್ಷ ಆದರೂ ನಮಗೆ ಚೆನ್ನಾಗಿರಲಿ ಅಂತೆಲ್ಲ. ಆದರೆ ನನಗೆ ನನ್ನ ಲೈಫಲ್ಲೇ 2025 ಬೆಸ್ಟು ಫ್ರೆಂಡ್ಸ್, ನಾನು ಹುಟ್ದಾಗಿಂದನೂ ಹೋಲಿಸ್ಕೊಂಡ್ರೆ. ಯಾಕಂದರೆ ಆ ವರ್ಷದಲ್ಲೇ ನನಗೆ ಜಾಸ್ತಿ ಜನ ಸಬ್ಸ್ಕ್ರೈಬರ್ಸ್ ಸಿಕ್ಕಿದ್ರು, ಒಳ್ಳೊಳ್ಳೆ ಫ್ರೆಂಡ್ಸ್ ಸಿಕ್ಕಿದ್ರು, ಮತ್ತು ಯಾರ್ಯಾರ ಹತ್ರ ಹೆಂಗೆ ಹೆಂಗಿರಬೇಕು, ಹೆಂಗೆ ಮಾತಾಡಬೇಕು ಅದೆಲ್ಲ ನಾನು ಕಲ್ತ್ಕೊಂಡೆ. ಅದಕ್ಕಿಂತ ಬೆಸ್ಟ್ ಏನಂದರೆ ನಾನು ಶಿವ ಹೊರ್ಗಡೆ ಹೋಗ್ಬಿಟ್ಟು ಬಂದಿದ್ದು. ನಾ ಮದುವೆ ಆದಾಗಿಂದ ಎಲ್ಲೂ ಹೊರ್ಗಡೆನೇ ಹೋಗ್ತಾ ಇರಲಿಲ್ಲ, ಕರ್ಕೊಂಡು ಹೋಗ್ತಾ ಇರಲಿಲ್ಲ, ಶಿವ ಇಷ್ಟಪಡ್ತಾ ಇರಲಿಲ್ಲ. ಒಂದು 2025ರಲ್ಲಿ ಒಂದು ಎಲ್ಲೋಗಿದ್ದು ಅಂದರೆ ಕಬ್ಬಾಳಮ್ಮನ ದೇವಸ್ಥಾನಕ್ಕೆ ಹೋಗಿದ್ವಿ ಫ್ರೆಂಡ್ಸ್, ಅದು ವಿಡಿಯೋ ಮಾಡಿದ್ದಲ್ಲ. ಮತ್ತು ಮಾದೇಶ್ವರ ಬೆಟ್ಟಕ್ಕೆ ಇಬ್ಬರು ಬಸ್ಸಲ್ಲಿ ಹೋಗ್ಬಿಟ್ಟು ಬಂದಿದ್ದು, ಅದು ಜಾಸ್ತಿ ಖುಷಿ ಕೊಡ್ತು ನನಗೆ. ಲೈಫ್ ಟೈಮ್ ಅದಾಗೋದೇ ಇಲ್ವೇನೋ ಇಬ್ಬರು ಹೊರಗಡೆ ಹೋಗೋದು ಅಂದ್ಕೊಂಡಿದ್ದೆ, ಅದು ಕಂಪ್ಲೀಟ್ ಆಯಿತು. ಒಂದು ಸ್ವಲ್ಪ ಧೈರ್ಯ ಬಂತು ಫ್ರೆಂಡ್ಸ್ ನನಗೆ, ಏನೇ ಆದರೂ ನಾನು ಏನೋ ಒಂದು ಅಚೀವ್ ಮಾಡ್ತೀನಿ ಅಂತ ಅಂದ್ಬಿಟ್ಟು ಏನೋ ಒಂದು ಮಾಡ್ಬೋದು ಅಂತ ಒಂದು ಸ್ವಲ್ಪ ಧೈರ್ಯ ಬಂತು. ಹಂಗಾಗಿ 2025 ನನಗೆ ಬೆಸ್ಟು ನಾನು ಹುಟ್ದಾಗಿಂದ. 2026 ಇನ್ನೊಂದು ಸ್ವಲ್ಪ ದೇವರು ಧೈರ್ಯ ಕೊಡಲಿ, ಇನ್ನೊಂದು ಸ್ವಲ್ಪ ಮುಂದೆ ಹೋಗೋಕ್ಕೆ ಅಂತ ನಾನು ದೇವ್ರನ್ನ ಕೇಳ್ಕೊಳ್ತಾ ಇದ್ದೀನಿ. ತುಂಬ ಜವಾಬ್ದಾರಿಗಳೈತೆ, ಅದನ್ನೆಲ್ಲ ಅಚೀವ್ ಮಾಡ್ಕೊಳ್ಳೋಕ್ಕೆ ದೇವ್ರ ಶಕ್ತಿ ಕೊಡಲಿ ಅಂತಲೂ ಕೇಳ್ಕೊಳ್ತಾ ಇದ್ದೀನಿ. ಎಲ್ರಿಗೂ ಹಂಗೆ ಅಲ್ವಾ ಫ್ರೆಂಡ್ಸ್, ಈ ವರ್ಷ ಆದರೂ ಏನಾದರೂ ಮಾಡ್ಕೊಳ್ಳೋಣ, ಅದು ಮಾಡೋಣ ಇದು ಮಾಡೋಣ ಅಂತ. ಆದರೆ ಕಷ್ಟಪಡಬೇಕು, ಯಾವುದು ಈಸಿಯಾಗಿ ಆಗಲ್ಲ, ಕಷ್ಟಪಟ್ಟರೆ ಆಗ್ತೈತೆ. ಹಂಗೆ ಅಂದ್ಕೊಂಡು ಧೈರ್ಯ ತಗೊಂಡು ಮುಂದಕ್ಕೆ ಹೋಗೋಣ. ಈ ವರ್ಷ ನಿಮ್ಗೂ ನೀವೇನೇನು ಆಸೆ ಇಟ್ಕೊಂಡಿದ್ದೀರಾ, ಕನಸು ಇಟ್ಕೊಂಡಿದ್ದೀರಲ್ಲ, ಇನ್ನೊಂದು ಸ್ವಲ್ಪ ಕಷ್ಟಪಟ್ಬಿಡಿ ಫ್ರೆಂಡ್ಸ್, ಇನ್ನು ಸ್ವಲ್ಪ ಎಫರ್ಟ್ ಹಾಕ್ಬಿಡಿ. ಪಕ್ಕ ನೀವು ಅಂದ್ಕೊಂಡಿರೋದು ಹಾಗೆ ಆಗ್ತೈತೆ ಈ ವರ್ಷ. ಯಾವತ್ತೂ ಹಾಕಿರಬಾರ್ದು ಆ ಥರ ರಂಗೋಲಿ ಹಾಕೋಣ ಅಂದ್ಬಿಟ್ಟು ಇದನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದು ಫ್ರೆಂಡ್ಸ್. ಆ ಕಡೆ ಈ ಕಡೆ ಪಕ್ಷಿಗಳು ಬರ್ಕೊಂಡು ಆಮೇಲೆ ಸ್ವಲ್ಪ ಮೊಬೈಲು ಸೈಡ್ಗಿಟ್ಟೆ ಫ್ರೆಂಡ್ಸ್, ಅದು ಕ್ರಾಸ್ ಆಗಿಬಿಡ್ತು. ರಂಗೋಲಿ ಕ್ರಾಸ್ ಇಲ್ಲ, ಮೊಬೈಲೇ ಕ್ರಾಸ್ ಆಗಿಟ್ಟಿದ್ದೀನಿ. ಅದಕ್ಕೆ ವಕ್ರ ಪಕ್ರ ವಿಚಿತ್ರವಾಗಿ ಕಾಣಿಸ್ತೈತೆ. ಅದು ಬೇರೆ ನಾವು ರಂಗೋಲಿ ಮುಂದೆ ಕುತ್ಕೊಂಡು ರಂಗೋಲಿ ಹಾಕ್ಬೇಕಾದ್ರೆ ಅದು ಬ್ರೈಟ್ನೆಸ್ ಕಮ್ಮಿ ಆಗ್ತೈತೆ ಫ್ರೆಂಡ್ಸ್. ಆಮೇಲೆ ಲಾಸ್ಟಲ್ಲಿ ಒಂದ್ಸಲ ತೋರಿಸ್ತೀನಿ. ರಂಗೋಲಿ ಸಿಕ್ಕಾಪಟ್ಟೆ ಚೆನ್ನಾಗಿ ಬಂದೈತೆ. ಈಗ ನೋಡೋಕ್ಕೆ ಲುಕ್ ಅಷ್ಟೊಂದು ಚೆನ್ನಾಗಿ ಕಾಣಿಸ್ತಿಲ್ಲ ಅಷ್ಟೇ. ಆಮೇಲೆ ಮಿಕ್ಕಿರೋ ಕಡೆನೂ ಒಂದು ಸ್ವಲ್ಪ ಡಿಸೈನ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಕೆಳಗಡೆನೂ ಈ ಥರ ಲೈನ್ ಹಾಕ್ಕೊಂಡು ದಳಗಳು ಹಾಕ್ಕೊಂಡು ಕಲರ್ಸ್ ಹಾಕ್ಕೊಂಡೆ.
ಫ್ರೆಂಡ್ಸ್, ಫೈನಲಿ ನಮ್ಮ ರಂಗೋಲಿ ಕಾರ್ಯಕ್ರಮ ಮುಗೀತು ಫ್ರೆಂಡ್ಸ್. ಇಲ್ಲಿಗೆ ಮುಕ್ಕಾಲು ಅವರ್ ಟೈಮ್ ತಗೊಂಡೆ. ಹಂಗೂ 2-3 ಅವರ್ ಆಗ್ತಿದೆ ಕೆಲವೊಂದ್ಸಲ. ಟಾಮು, happy newyear. ಬೆಳಗ್ಗೆಯಿಂದ ಇವನಿಗೆ ಹೇಳಿ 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 ಹೊಸ ವರ್ಷ ಅಂದರೆ ಹುಚ್ಚಿಡಿಸ್ಬಿಟ್ಟಿದ್ದೀನಿ ಫ್ರೆಂಡ್ಸ್. ಹೊಸ ವರ್ಷ ಅಂದರೆ ಭಯ ಬಿಡಬೇಕು ನೆಕ್ಸ್ಟ್ ವರ್ಷದವರೆಗೂ. ಓಕೆ ಫ್ರೆಂಡ್ಸ್, ಈಗ ಶಿವ ನಾನ್ ವೆಜ್ ತಂದೈತೆ ಫ್ರೆಂಡ್ಸ್, ಕೇಕ್ ಜೊತೆಗೆ. ಇಲ್ಲಿ ಫ್ರೆಂಡ್ಸ್ ತಂದೂರಿ ಮಾಡಿದ್ವಲ್ಲ ಅವತ್ತು, ಅದು ನಂಗೆ ಸಖತ್ ಇಷ್ಟ ಆಗೋಯ್ತು. ಅದನ್ನೇ ಪ್ಲ್ಯಾನ್ ಮಾಡ್ತಿದ್ದೀವಿ ಇವಾಗ. ಬರೀ 2 ಪೀಸ್ ತಂದೂರಿ, ಅದಕ್ಕೋಸ್ಕರ ಕೆಂಡ ಬೀಳಿಸ್ತಾ ಇದ್ದೀವಿ ಇಲ್ಲೇನೆ.
ನಾಳೆ ಗುರುವಾರ.
ನಾಳೆ ಗುರುವಾರ, ಅದಕ್ಕೆ 2 ಪೀಸ್ ತಂದಿದ್ದು friends. Tamu, how is it rangoli? Rangoli ಅಂದರೆ ಇವನಿಗೆ ಬೆಡ್ ಥರ ಕಾಣಿಸ್ತೈತೆ. ಸ್ವಲ್ಪ ಯಾಮಾರಿದ್ರೆ ಮಲಗ್ಬಿಡ್ತಾನೆ. ಇವಾಗ ಮಲಗಲ್ಲ, ನಾಳೆ ಬಿಸಿಲು ಬಂದ್ಮೇಲೆ ಅವ್ನು ಮಲಗ್ತಾನೆ. ರಂಗೋಲಿನ ಕಾಪಾಡುವ ಜವಾಬ್ದಾರಿ ನಮ್ಮದು, ನಾಳೆ ಸಂಜೆವರೆಗೂ ನಮ್ಮದು. ಕಾಪಾಡಬೇಕಂದ್ರೆ ಒಂದು ಚೇರ್ನ ಇಲ್ಲಿಡಬೇಕು ಈ ಥರ, ಆವಾಗ ತುಳಿಯಲ್ಲ, safety. Friends, chicken leg piece tandoori ಮಾಡೋಣ ಅಂದ್ಕೊಂಡು ಫ್ರೆಂಡ್ಸ್. ನೋಡಿದ್ರೆ ಲಿವರು ತಂತು ಹೋಗಿ ತಂದೂರಿ ಸಾಕಾಗಲ್ಲ ಅಂತ ಅಂದ್ಬಿಟ್ಟು ಇಲ್ಲಿ ಫ್ರೆಂಡ್ಸ್ ½ kg ಲಿವರ್ನ ಉಪ್ಪು ಅರ್ಶಿನ ಹಾಕ್ಬಿಟ್ಟು ಬೇಯಿಸಕ್ಕೆ ಹಾಕಿದ್ದೀನಿ. ಇದು ಬೇಯೋ ಗ್ಯಾಪಲ್ಲಿ ನಾನು ರೆಡಿ ಮಾಡ್ಬೇಕು ಫ್ರೆಂಡ್ಸ್. ಮಾಡಿದ್ನಲ್ಲ ಫ್ರೆಂಡ್ಸ್, ಅದೇ ಥರ ಮಾಡ್ತೀನಿ. 2 ಪೀಸ್ ಮಾಡ್ತಿರೋ ತಂದೂರಿ ಲೆಗ್ ಪೀಸು. ಖಾರದ ಪುಡಿ, ಉಪ್ಪು, ಮೊಸರು, ನಿಂಬೆಹಣ್ಣು, ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಮೈದಾ ಇಲ್ಲ ಕಾರ್ನ್ಫ್ಲೋರು. ನಾನು ಮೈದಾ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಇವಿಷ್ಟು ತಂದೂರಿಗೆ ಬೇಕಾಗಿರುವಂಥ ಐಟಮ್ಸ್. ಇದು ಮಿಕ್ಸ್ ಮಾಡಿ ಒಂದು 20-30 ನಿಮಿಷ ಫ್ರಿಜ್ಜಲ್ಲಿ ಇಟ್ಟರೆ ಫ್ರೆಂಡ್ಸ್ ಚೆನ್ನಾಗಿ ಟೇಸ್ಟ್ ಬರ್ತೈತೆ. ಅವತ್ತು ಹೆಂಗೆ ಮಾಡಿದ್ದು ಹಂಗೆ ಮಾಡ್ತೀನಿ ಫ್ರೆಂಡ್ಸ್. ನನ್ನ ತಲೆ ಏನು ಉಪಯೋಗಿಸೋದೇ ಇಲ್ಲ ಇದರಲ್ಲಿ. ಲೆಗ್ ಪೀಸ್ನ ಮೊದಲು ಮಾರ್ಕ್ ಮಾರ್ಕ್ ಮಾಡಬೇಕು. ಈ ಥರ ಮಾಡಿದ್ರೆ ಮಸಾಲೆ ಎಲ್ಲ ಚೆನ್ನಾಗಿ ಹಿಡಿಯುತ್ತೆ ಮತ್ತು ಬೇಯಕ್ಕೂ ಹೆಲ್ಪ್ ಆಗ್ತೈತೆ ಅಂತ. ಉಪ್ಪು ಇದಕ್ಕೆ ಹಾಕೋತೀನಿ ಫ್ರೆಂಡ್ಸ್. ಖಾರ ಖಾರವಾಗಿರಲಿ, 4 ಸ್ಪೂನ್ ಅಷ್ಟು ಹಾಕೋತೀನಿ. ಚಮಚ ಫ್ರೆಂಡ್ಸ್, ಇದೇ ಸ್ಪೂನು. ಮೊಸರು ಒಂದು ಕಾಲು ಅಷ್ಟು ಹಾಕಿದ್ರೆ ಸಾಕು, ಒಂದು ಪ್ಯಾಕೆಟಲ್ಲಿ ಕಾಲು ಭಾಗದಷ್ಟು ಹಾಕಿದ್ರೆ ಸಾಕು ಫ್ರೆಂಡ್ಸ್. ಮೈದಾ 1-2 ಸ್ಪೂನಷ್ಟು. ಅದು ಚೆನ್ನಾಗಿ ಮೆತ್ಕೋಬೇಕಲ್ಲ ಫ್ರೆಂಡ್ಸ್ ಮಸಾಲೆ ಎಲ್ಲ, ಅದಕ್ಕೆ 1 ಸ್ಪೂನಷ್ಟು, ದೊಡ್ಡ ಸ್ಪೂನಲ್ಲಿ 1 ಸ್ಪೂನಷ್ಟು. ಇನ್ನು ಮಿಕ್ಕಿದ್ದು liverfry ಬೇಕು ಫ್ರೆಂಡ್ಸ್. ನಿಂಬೆ ರಸ, ಅದು ಇದೆಲ್ಲ ತೆಪ್ಪಿ ಬೇಯಿಸೋದು, ಹಾಂ ತೊಳೆದಿಕ್ಕೋಬೇಕು ಅದು ನೀಟಾಗಿ.
ಕಂಬಿ.
ಅರ್ಧ ಒಳ ಫುಲ್ಲು ನಿಂಬೆ ರಸ ಹಾಕೋತಿದ್ದೀನಿ ಫ್ರೆಂಡ್ಸ್. ಮೊದಲು ಲೆಗ್ ಪೀಸ್ನ ಸೈಡ್ಗೆ ಇಟ್ಕೊಂಡು ಈಗ ನಾನು ಏನೇನು ಐಟಮ್ ಹಾಕೊಂಡೆ ಫ್ರೆಂಡ್ಸ್, ಇವನ್ನೆಲ್ಲ ಫಸ್ಟ್ ಕಚ್ಚಾ ಪಿಚ್ಚ ಚೆನ್ನಾಗಿ ಕಲ್ಸ್ಕೋಬೇಕು. ಆಮೇಲೆ ಮ್ಯಾರಿನೇಟ್ ಬರಬೇಕು. ಮೊನ್ನೆ ಹಿಂಗೆ ಅಲ್ಲ ಅಪ್ಪಿ ಮಾಡಿದ್ದು ನಾವು,
ಹ್ಞೂ.
ಪಕ್ಕ ಹಿಂಗೆ ಫ್ರೆಂಡ್ಸ್. ಈ ಥರ ಮಾಡ್ಕೊಂಡು ಆಮೇಲೆ ಇದಕ್ಕೆ ಮಸಾಜ್ ಮಾಡೋದು ಅಷ್ಟೇ. ಇದೊಂದು ಡ್ರೀಮ್ ಇತ್ತು ಫ್ರೆಂಡ್ಸ್, ನಾನು ತಂದೂರಿ ಮಾಡೋದು ಕಲಿಬೇಕು ಅಂದ್ಬಿಟ್ಟು ಫೈನಲಿ ಕಲ್ತೇ ಬಿಟ್ಟೆ.
ಇಷ್ಟೇ ಫ್ರೆಂಡ್ಸ್, ತಂದೂರಿಗೆ ಮ್ಯಾರಿನೇಟ್ ಮಾಡಿದ್ದೀನಿ. ಈಗ ನಾನು ಇದನ್ನು ಫ್ರಿಜ್ ಒಳಗೆ ಇಟ್ಬಿಡ್ತೀನಿ ಫ್ರೆಂಡ್ಸ್ ಒಂದು 20 ನಿಮಿಷ. ಈ ಗ್ಯಾಪಲ್ಲಿ ನಾನೇನು ಕೆಲಸ ಮಾಡಬೇಕು ಫ್ರೆಂಡ್ಸ್, ನಾನು ರೆಡಿ ಆಗ್ಬೇಕು ಫಸ್ಟು. ಮೇಕಪ್ಪೇ ಇಲ್ಲ ನ್ಯೂ ಇಯರಲ್ಲಿ, ಅದಕ್ಕೆ ನಾನು ರೆಡಿ ಆಗ್ಬಿಟ್ಟು ಬರ್ತೀನಿ ಫ್ರೆಂಡ್ಸ್. ಇದನ್ನು ಫ್ರಿಜ್ಜಲ್ಲಿ ಇಟ್ಬಿಟ್ಟು ಆಮೇಲೆ ಅಡುಗೆ. ನನ್ನ ನ್ಯೂ ಇಯರ್ ಡ್ರೆಸ್ಸು ಫ್ರೆಂಡ್ಸ್ ಸುಕ್ಕು ಸುಕ್ಕು ಆಗ್ಬಿಟ್ಟೈತೆ ಎಲ್ಲ, ಅದಕ್ಕೆ ಐರನ್ ಮಾಡ್ಕೊಡ್ತಿದ್ದೆ ಶಿವಕುಮಾರ್.
ಪುಣ್ಯಾತ್ಮ ಪುಣ್ಯಾತ್ಮ.
ಓಕೆ ಫ್ರೆಂಡ್ಸ್, ನಾನು ರೆಡಿ ಆಗಿಬಿಟ್ಟೆ. ಇದು ನನ್ನ ಹೊಸ ಡ್ರೆಸ್ ಅಂತ ಹೇಳ್ಕೊಂಡು ಹಾಕೋತೀನಿ ಫ್ರೆಂಡ್ಸ್. ಹೊಸ ಡ್ರೆಸ್ ಎಲ್ಲ ಎಷ್ಟು ಒಂಥರ ಚೆನ್ನಾಗಿ ಕಾಣಿಸ್ತಿದಾರೆ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಶಿವ ಕೆಂಡ ಹಾಕಿ ರೆಡಿ ಮಾಡ್ತಿದ್ದೆ. ನಮ್ಮ ತಂದೂರಿ ಬೇಯಿಸುವ ಸಮಯ ಇದು. ಕೇಕ್ ಇಲ್ಲಿ ವೇಟಿಂಗು, ತಂದೂರಿ ಆಲ್ಮೋಸ್ಟು ಮ್ಯಾರಿನೇಟಿಂಗು. ವಾವ್ ಟಾಮು ಅಪ್ಪ, ನನ್ನ ರಂಗೋಲಿ ಸೇಫಾಗಿ ನೋಡ್ಕೋಬೇಕು. ಬೇಯಿಸಿ ಬೇಯಿಸಿ.
ಹಿಂಗೆ ಮಾಡ್ಬಿಟ್ರೆ ಸರ್ಕೊಂಡಲ್ವಾ 20 20 ಮೇಲೆ.
ಏನಪ್ಪಿ? ಹಾಂ, ಹಂಗೆ ಅಪ್ಪಿ, ತಂದೂರಿ ಅದು ಹಂಗೆ ಬರೋದದು. ತೆಳ್ಳಗೆ ಮಸಾಲೆ ಕಲಸಿದ್ರೆ ಸಪ್ಪೆ ಸಪ್ಪೆ ಓಡಿ ಅಲ್ವೇ. Party start. ಎಣ್ಣೆ ತಂದು ಕೊಡ್ಬೇಕು ತಾನೆ ನಿಂಗೆ?
ಹ್ಞೂ, ಇದು ಹಿಡ್ಕೊಳ್ಳೋದು ಹಿಡ್ಕೊಳ್ಳೋದು ಹಿಡ್ಕೊಳ್ಳೋದು.
ಹ್ಞೂ, ಇಟ್ಕೊಳ್ಳೋದು ದಬ್ಬಾಕೋದಾ?
ಹ್ಞೂ ಹ್ಞೂ,
ಹಾಂ, ಇದ್ರ ಹೆಸ್ರೇ ದಬ್ಬಾಕೋದು ಫ್ರೆಂಡ್ಸ್. ತಗೋಪಿ, ನಾನು ಕರಿಬೇಡ, ಜಾರ್ತೈತೆ ಸಗಣಿ. ಹಾಂ, ಓಕೆ ಫ್ರೆಂಡ್ಸ್, ಲಿವರು ಚೆನ್ನಾಗಿ ಬೆಂದೈತೆ. ಇದನ್ನು ನಾನು ಫ್ರೈ ಮಾಡ್ಕೋಬೇಕು. ನಾನು ಗೀ ರೈಸು ಆ ಥರ ರೈಸ್ ಐಟಮ್ ಏನಾರು ಮಾಡ್ತೀನಿ ಅಂದರೆ ಶಿವ ಬೇಡ ಮುದ್ದೆನೇ ಬೇಕು ಅಂತ ಕೇಳ್ತೈತೆ. ಅಂದರೆ ಹೊಸ ವರ್ಷ ಪೂರ್ತಿ ಮುದ್ದೆ ತಿನ್ನೋ ಪ್ಲಾನಾ ಇರ್ಬೋದು ಫ್ರೆಂಡ್ಸ್. ಅದಕ್ಕೆ ನಾನು ಅದೇ ಉಪ್ಸಾರಿಗೆ liverfry ಮುದ್ದೆ ಮಾಡ್ತೀನಿ. ಮಾಮೂಲಿ ತಂದೂರಿ ರೆಡಿ ಆಗ್ತೈತೆ. ಇದು ಪ್ಲ್ಯಾನ್ ಫ್ರೆಂಡ್ಸ್. ಒಂದು ಕಡೆ ಮುದ್ದೆಗೆ ಇಟ್ಬಿಟ್ಟು ಲಿವರು ಫ್ರೈ ಮಾಡ್ಕೋತೀನಿ. ಕೇವಲ ಒಂದು 5-6 ನಿಮಿಷದಲ್ಲಿ ಫ್ರೈ ಆಗೋಗ್ತೈತೆ ಫ್ರೆಂಡ್ಸ್. ಯಾಕಂದರೆ ಲಿವರ್ನ ಆಲ್ರೆಡಿ ಬೇಯಿಸ್ಕೊಂಡಿರೋದ್ರಿಂದ ಒಂದು ಬಾಣಲಿ ಇಟ್ಕೊಂಡು ಒಂದು ಚಿಕ್ಕ ಸೌಟಲ್ಲಿ ಒಂದು ಸೌಟು ಎಣ್ಣೆ ಹಾಕ್ಕೊಂಡು ಹಸಿಮೆಣಸಿನಕಾಯಿನೂ ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸಿಂಪಲಾಗಿ ಮಾಡ್ಕೋತಿರೋದು ಫ್ರೆಂಡ್ಸ್. ಅದಕ್ಕೆ ಟೊಮೊಟೊ ಅದು ಇದು ಏನೂ ಹಾಕೋತಾ ಇಲ್ಲ. ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಇದನ್ನು ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಒಗ್ಗರಣೆ ಮಾಡ್ಕೋಬೇಕು. ಆಮೇಲೆ ಹಿಂದೆನೇ ಬೇಯಿಸಿಟ್ಕೊಂಡಿರೋ ಲಿವರ್ ಇರ್ತಲ್ಲ ಫ್ರೆಂಡ್ಸ್, ಅದನ್ನೇ ಹಾಕೋಬೇಕು. ಉಪ್ಪೇನು ಹಾಕೋತಾ ಇಲ್ಲ, ಲಿವರ್ ಬೇಯಿಸ್ಕೋಬೇಕಾದ್ರೆ ಉಪ್ಪು ಅರ್ಶಿನ ಹಾಕಿದ್ದೆ. ಹಂಗಾಗಿ ಇದು ಆಲ್ರೆಡಿ ಬೇಯಿಸ್ಕೊಂಡಿರೋದ್ರಿಂದ ಒಂದೆರಡು ನಿಮಿಷ ಮಿಕ್ಸ್ ಮಾಡಿಬಿಟ್ಟು ಇದಕ್ಕೆ ಮೆಣಸು ಪುಡಿ ಮತ್ತು ಗರಂ ಮಸಾಲ ಎರಡೇ ಮಸಾಲ ಹಾಕ್ತಾ ಇರೋದು ಫ್ರೆಂಡ್ಸ್. ಸ್ವಲ್ಪ ಪ್ಲೈನಾಗಿರಲಿ ಅಂದ್ಬಿಟ್ಟು. ಇನ್ನೂ ಜಾಸ್ತಿ ಇತ್ತು ಲಿವರು, ಟಾಮುಗೆ ಬೇಯಿಸ್ಬಿಟ್ಟು ಒಂದು ಸ್ವಲ್ಪ ರೈಸಲ್ಲಿ ಮಿಕ್ಸ್ ಮಾಡಾಕ್ಬಿಟ್ಟೆ. ಇಷ್ಟೇ, ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ಮುಗೀತು. ಸರ್ ಏನೋ ಉಪ್ಪು ಖಾರ ಹಾಕ್ಬಿಟ್ಟು ಏನೋ ಪ್ರಯೋಗ ಮಾಡ್ತಾರಂತೆ ಫ್ರೆಂಡ್ಸ್.
ಕಲಿಸ್ಬೇಕಾಯ್ತಾ
ಕೈಯಲ್ಲೇ ಮಿಕ್ಸ್ ಮಾಡು. ಏನು ಅದ್ರ ಮೇಲೆ ಹಾಕ್ಬಿಟ್ಟು ಸುಟ್ಟಿಯೋ?
ಹಿಂಗೆ?
ಅದು ಯಾಕೆ ಕಲರ್ ಕಮ್ಮಿ ಐತಂದರೆ ಮಿಲ್ಕ್ ಖಾರದ ಪುಡಿ ಖಾರ ಜಾಸ್ತಿ, ಅದಕ್ಕೆ ಕಮ್ಮಿ ಆಗ್ತದೆ, ಅದಕ್ಕೆ ವೈಟ್ ವೈಟ್ ಕಾಣಿಸುತ್ತೆ. ಆದರೂ ಇದು ಒಂಥರ ಚೆನ್ನಾಗೈತೆ. ಇದೊಂದು ಊಟ ಆಯಿತು ಫ್ರೆಂಡ್ಸ್. ಲಿವರ್ ಹಾಕಿ ಅನ್ನ ಮಿಕ್ಸ್ ಮಾಡಾಕ್ದೆ, ಲೇಟ್ ಆಗ್ತೈತೆ ನಮ್ದು ಇನ್ನೂ ಅಂದ್ಬಿಟ್ಟು. ನಮ್ದು ಅಡುಗೆ ಆಗೈತಪ್ಪಿ, ನಿಮಗೆ ವೇಟಿಂಗು.
ಹ್ಞೂ, ಎಷ್ಟೊತ್ತೀರ?
ಓಂ ಭೀಮ್ ಚೂಮ್.
ಅಪ್ಪಿ ಅವತಾರ ಎಲ್ಲ ನೋಡಿದ್ರೆ ನಿಜ ಹೇಳಪ್ಪಿ, ನಾನು ಮದುವೆ ಮಾಡ್ಕೊಳಕ್ ಮುಂಚೆ ನೀನು ಯಾವ ಏರಿಯಾದಲ್ಲಿ ಬಾಡ್ಸಿಡ್ತಾ ಇದ್ದೆ ಹೇಳಪ್ಪಿ.
ನನ್ ಬಾಳ್ಗಷ್ಟ್ ಬೆಂಕಿ ಹಾಕ.
ಘಮ ಘಮ ಅಂತ ಸ್ಮೆಲ್ ಮಾತ್ರ ಸಿಕ್ಕಾಪಟ್ಟೆ ಬರ್ತೈತೆ. ಆದರೆ ಎಣ್ಣೆ ಜಾಸ್ತಿ ಹಾಕ್ಬೇಡಪ್ಪಿ, ಕಬಾಬ್ ಥರ ಆಗೋಗ್ತೈತೆ. ಡ್ರೈ ಆಗಿರ್ಬೇಕು, ನನಗೆ ಸಖತ್ ಇಷ್ಟ. ಅವತ್ತು ನಾವು ಹೆಂಗೆ ಮಾಡಿದ್ವಿ?
ಆಮೇಲೆ ಕಮ್ಮಿ ಮಾಡಿಸ್ಕೊಂಬಿಡ್ತೀನಿ.
ಕಂಬಿ ಮಾಡಿಸ್ಕೊಳ್ಳೋದಲ್ಲ, ಆನ್ಲೈನಲ್ಲೇ ಸಿಗ್ತೈತೆ.
ಬೇಡ, ಅದೇ ವೆಲ್ಡಿಂಗ್ ಮಾಡಿಸ್ಕೊಳ್ತೀನಿ ಇರು.
ಮಾಡಿಸ್ಬಿಟ್ಟಿಯಾ? ಅಂದರೆ ಇದು ಹಾಂ,
ಚಿಕ್ಕದಂಗೆ ಸ್ಟ್ಯಾಂಡು. ಸ್ಟ್ಯಾಂಡ್ ಎರಡು ಸ್ಟ್ಯಾಂಡ್ ಮಾಡಿಸ್ಕೊಳ್ತೀನಿ.
ಆ ಸ್ಟ್ಯಾಂಡು ಸಮೇತ ಇರ್ತಿತ್ತಲ್ಲ ಆ ಕಡೆ ಈ ಕಡೆ ಮಣೆ ಥರ.
ಹಿಂಗೆ ಹಿಂಗೆ ಸ್ಟ್ಯಾಂಡ್ ಎರಡು, ಆ ಕಡೆ ಈ ಕಡೆ, ಆ ಕಡೆ ಎರಡು, ಹಿಂಗೆ ಎಲ್ರಿ ನಾಲ್ಕು ಕಮ್ಮಿ ಕೊಟ್ಬಿಡ್ತೀನಿ.
ಹಾಂ, ಹ್ಞೂ ಹ್ಞೂ
ಇನ್ನೊಂದು ಉಂಡೆ ಕೋಳಿ ಸುತ್ತಕ್ಕೆ ಇನ್ನೊಂದು.
ಅ ಅ ಅ ಅಂದರೆ ಈ ರೆಸಿಪಿ ಪಕ್ಕ ಫಿಕ್ಸ್ ನಮ್ಮ ಲೈಫ್ ಲಾಂಗನ್ನು.
ಊರ ಹಂಗೆ.
ಊರಲ್ಲೂ ಮಾಡ್ತೀಯಾ?
ಕಮ್ಮಿ ಮಾಡಿಸ್ಕೊತೀನಿ.
ಮಾಡೋಣ ಹಿಂಗಾದ್ರೆ. ಇನ್ನು ಸ್ವಲ್ಪ ಚೇಂಜ್ ಆಗಲಿ ಕಲರು. ಫ್ರೆಂಡ್ಸ್, ಫೈನಲಿ ನಮ್ಮ ತಂದೂರಿ 2 ಅವರ್ಗಳ ನಂತರ ಹಿಂಗಾಗೈತೆ ಫ್ರೆಂಡ್ಸ್. 2 ಅವರು ತಂದೂರಿ ಮಾಡಪ್ಪ ಅಂದರೆ ಕಬಾಬೇ ಮಾಡಿಬಿಟ್ಟಿದೆ, ಎಣ್ಣೆ ಜಾಸ್ತಿ ಹಾಕ್ಬೇಡ ಅಂದ್ರೂ. ಶಿವನ ಬಿಟ್ಟುಬಿಟ್ಟು ಜಮಾಯಿಸ್ತಾ ಬಿದ್ದಿದ್ದೀನಿ ಫ್ರೆಂಡ್ಸ್. ಮೊನ್ನೆ ಮಾಡಿರೋದಕ್ಕಿಂತ ಸಖತ್ತ ಬಂದೈತೆ ಫ್ರೆಂಡ್ಸ್,
ವಾವ್.
ಸೂಪರಾಗಿ ಬಂದೈತೆ. ನೆಕ್ಸ್ಟ್ ಲೆವೆಲ್ ಫ್ರೆಂಡ್ಸ್ ತಂದೂರಿ ಇವತ್ತು. ಟಮ ಬಾರೋ, ಕೇಕ್ ಕಟ್ ಮಾಡುವ.
ನಿದ್ದೆ ಬರೋ ಟೈಮಲ್ಲಿ ಕೇಕ್ ಕಟ್ ಮಾಡಕ್ಕಾಗಲ್ಲ, ಬೆಳಗ್ಗೆ ಕಟ್ ಮಾಡೋಣ.
ಅವ್ನು ಎದ್ದೋಳಲ್ಲ. ರೆಡಿ ಗಂಡಪ್ಪ?
ಹ್ಞೂ.
ತುಗುಡಿಸ್ತಾ ಐತೆ ಫ್ರೆಂಡ್ಸ್. ಕೇಕ್ ಮುಂದೆ ಇಟ್ಟಿದ್ದೀನಿ. Let start. ಕೇವಲ 8 ನಿಮಿಷದಲ್ಲಿ ಸ್ಟಾರ್ಟ್ ಆಗುತ್ತೆ ಫ್ರೆಂಡ್ಸ್ ನಮ್ಮ cakecutting. ಅದಕ್ಕೂ ಮುಂಚೆ ಮತ್ತೊಮ್ಮೆ ಡ್ರೆಸ್ ಚೇಂಜ್ ಮಾಡ್ಕೊಬಂದೆ. ಹೊಸ ವರ್ಷಕ್ಕೆ ಜಿಗಿ ಜಿಗಿ ಅಂತೀರಣ, ಸಖತ್ ಇಷ್ಟ ಆಯಿತು. Okay friends, let start cake cutting. Count down start friends. ಬೇಗ ಗಂಡಪ್ಪ,
ಬಂದೇರ.
ಬೇಗ ಬೇಗ. ಈ ಕಡೆಯಿಂದ ಬೈ, ಈ ಕಡೆಯಿಂದ, ಈ ಕಡೆಯಿಂದ. Take your seat. ಇನ್ನು 2 ನಿಮಿಷ ಐತೆ, 2 ನಿಮಿಷ ಐತೆ.
ಹಾಕು.
Let start.
ನೋಡಿ, ಹಿಂಗೆ.
Happy new year friends. Life long ಹಿಂಗೆ ಖುಷಿಯಾಗಿರ್ರಿ ಈ ವರ್ಷ ಫುಲ್ಲು. ರೆಡಿ. 58 ನಿಮಿಷ ತೋರಿಸ್ ಆವಾಗಲೇ, ಇವಾಗ 57 ಆಗೋಯ್ತು. ಆಫ್ ಮಾಡಿ, ಆಫ್ ಮಾಡಿ, ಇನ್ನೂ ಟೈಮ್ ಐತೆ. ಇಲ್ಲ ಬಾ.
ಇಲ್ಲಿ ಸಾಕು.
ಓಹೋ, ಇಲ್ಲ ಬಾ. Build up friends, build up.
Correct time ಹೇಳಿ.
ಹಾಂ, ಮೊಬೈಲೆಲ್ಲ ಕರೆಕ್ಟ್ ಆಗೈತೆ. ಇನ್ನು ಕೇವಲ 3 ನಿಮಿಷ ಫ್ರೆಂಡ್ಸ್. Count down start. 59 ಬಂತು. Happy new year friends. Start ಆಯ್ತು ಪಟಾಕಿಗಳು. ಚಾಕು ಎಲ್ಲಪ್ಪಿ?
ಥು, ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಹೊಸ ವರ್ಷದ ಮೊದಲನೇ ಕ್ಷಣನೇ mistake. Happy new year, happy new year.
Happy
ಈ ವರ್ಷ ನೀನು ಹೆಂಡತಿ ಹೇಳಿದ್ದೆಲ್ಲ ಕೊಡ್ಸು. ಕಟ್ ಮಾಡೋಣ ಬಾ. Happy new year friends.
ಪಟಾಕಿಗಳ ಸೌಂಡು. ನನ್ಗೆ ಅಷ್ಟು ಬೇಡ,
ತಗೋ.
ವಿಡಿಯೋಗೆ ಪೋಸ್ಟ್ ಕೊಡ್ಬೇಕು ಸ್ವಲ್ಪ ಸ್ವಲ್ಪ ಥರ, ಆಮೇಲೆ ಬಕಾಸುರಿ ಥರ ತಿನ್ನೋದು. ಕೇಕ್ ಚೆನ್ನಾಗೈತೆ friends. Happy new year friends.
ನನ್ನ ಆಮೇಲೆ ಅವನ್
ಇದು ಹಚ್ಚೋದಲ್ಲ ಫ್ರೆಂಡ್ಸ್, ಬೆಂಕಿ ಬರ್ತಾರ ಅಡ್ಗೆ ಮನೆಗೆ ಓಡೋಗ್ಬಿಟ್ಟ ಅವ್ನು ಟಾಮು. ಅವ್ನ್ ಭಯ ಪಟಾಕಿ.
ಚಾಕ್ ಐತಲ್ಲ.
ಪರವಾಗಿಲ್ಲ, ಪರ ಎದ್ರ ಪುಕ್ಲ ಅಡ್ಗೆ ಮನೆಗೆ ಓಡೋಗ ಹಚ್ಕೊಂಡವನೆ. Happy new year.
ನಾನು ಈ ವರ್ಷದಿಂದ ಸ್ವೀಟ್ ತಿನ್ನಲ್ಲ.
ತಿನ್ನು ಟಾಮು. ಫ್ರೆಂಡ್ಸ್, ಇವ್ನಿಗೆ ದೊಡ್ಡ ಪೀಸ್ ಕೊಡಬೇಕು, ಸ್ವಲ್ಪ ಸ್ವಲ್ಪ. ಹೊಸ ವರ್ಷ ಮುನ್ಸ್ಕೋಬೇಡ. ಪಟಾಕಿ ಸೌಂಡಿಗೆ ಎದ್ರಕೋತವನೆ ಫ್ರೆಂಡ್ಸ್ ಅವನು. ಓಕೆ ಫ್ರೆಂಡ್ಸ್, ನಮ್ಮ happy newyear ಮುಗೀತು. ಹೊರಗಡೆ ಇನ್ನೂ celebretion ನಡೀತಾನೆ ಐತೆ ಪಟಾಕಿಗಳು ಹೊಡ್ಕೊಂಡು. ಈಗ 12:10 ಫ್ರೆಂಡ್ಸ್. ಇದು ಸ್ಲೀಪಿಂಗ್ ಟೈಮು. ನಾನು ಅಷ್ಟೇ ತಿಂದಿದ್ದು ಫ್ರೆಂಡ್ಸ್. ನಾನು ಬೆಳಗ್ಗೆವರೆಗೂ ಈ ಕಡೆ ಬರಲ್ಲ, ಇಂಟ್ರೆಸ್ಟ್ ಇಲ್ಲ ನನಗೆ. ಫುಲ್ ನಿದ್ದೆ ಮಾಡ್ಬೇಕು, ನಿದ್ದೆ ಹೊತ್ತಿದೆ. Okay friends, once again happy new year friends. ಈ ವರ್ಷ ನೀವೇನೇನು ಅನ್ಕೊಳ್ತೀರೋ ಎಲ್ಲ ಸಕ್ಸಸ್ ಆಗಲಿ ಫ್ರೆಂಡ್ಸ್. ಎಂಡರ್ಗೂ ಯಾರೆಲ್ಲ ವಿಡಿಯೋ ನೋಡಿದ್ದೀರಾ, thank you so much friends. Bye bye, good night, good morning, good morning.
Bye, good night,
ಇವಾಗ happy new year, good morning, bye friends.
good morning.